ಮನೆ ಬೇಸ್ಮೆಂಟ್. ಎಲ್ಲರ ಮನೇಲಿ ಕೂಡ ಬೇಸ್ಮೆಂಟ್ ಇಲ್ಲ ಅಂದರೆ ಸ್ಟೋರ್ ರೂಮ್ ಅನ್ನೋದನ್ನು ಇದ್ದೇ ಇರುತ್ತೆ. ಈ ಬೇಸ್ಮೆಂಟಲ್ಲಿ ನಾವು ಬೇಡದೇ ಇರೋ ವಸ್ತುಗಳು ಇಲ್ಲ ಕೆಲ್ಸಕ್ಕೆ ಬರದೇ ಇರೋ ವಸ್ತುಗಳು, ರಿಪೇರಿಗೆ ಬಂದಿರೋ ವಸ್ತುಗಳೆಲ್ಲ ಹಾಕಿ ತುಂಬಿಸ್ಬಿಟ್ಟಿರ್ತೀವಿ. ಈ ಬೇಸ್ಮೆಂಟಲ್ಲಿ ಇಲ್ಲಾಂದರೆ ಸ್ಟೋರ್ ರೂಮಲ್ಲಿ ನಾವು ಡೈಲಿ ಬೇಸಿಸಲ್ಲಿ ನಾವು ಕ್ಲೀನ್ ಮಾಡಲ್ಲ, ಮೇಂಟೈನ್ ಮಾಡಲ್ಲ, ಮತ್ತು ಪ್ರಾಪರಾಗಿ ವೆಂಟಿಲೇಷನ್ ಅನ್ನೋದಿರಲ್ಲ. ಅಂದರೆ ಗಾಳಿ ಬೆಳಕು ಏನು ಪ್ರಾಪರಾಗಿ ಇರಲ್ಲ. ನಾವು ಲೀಸ್ಟ್ ಕೇರ್ ಮಾಡ್ತಾ ಇರ್ತೀವಿ ಈ ಒಂದು ಬೇಸ್ಮೆಂಟಲ್ಲಿ ಇಲ್ಲಾಂದರೆ ಸ್ಟೋರ್ ರೂಮಲ್ಲಿ. ಜಸ್ಟ್ ಇಮ್ಯಾಜಿನ್ ಮಾಡಿ, ನೀವು ಒಬ್ಬರೇ ಸ್ಟೋರ್ ರೂಮಲ್ಲಿ ಇಲ್ಲಾಂದರೆ ಬೇಸ್ಮೆಂಟಲ್ಲಿ ಇರ್ತೀರಾ, ಮನೇಲಿ ಯಾರೂ ಇರಲ್ಲ, ಏನೋ ವಸ್ತು ತೊಗೊಬೇಕಂತ ಹೋಗಿರ್ತೀರ, ನಿಮ್ಮನ್ನು ಯಾರೋ ನೋಡ್ತಿದ್ದಾರೇನೋ ಅನ್ನೋ ಫೀಲ್ ಬರುತ್ತೆ. ಇಲ್ಲಾಂದರೆ ಕ್ರೀಪಿ, ಇಲ್ಲಾಂದರೆ ನಿಮ್ಗೊಂಥರ ನೆಗೆಟಿವ್ ವೈಬ್ ಅನ್ನೋ ನಿಮಗೆ ಫೀಲ್ ಮಾಡ್ತಾ ಇರ್ತೀರ. ಯಾವಾಗ ಯಾವಾಗ ಆ ಜಾಗನ ಖಾಲಿ ಮಾಡೋಣ ಅನ್ನೋ ಒಂದು ಫೀಲ್ ನಿಮಗೆ ಬರುತ್ತೆ. ನಿಮಗೆ ಜಸ್ಟ್ ಇಮ್ಯಾಜಿನ್ ಮಾಡಿ, ಮನೇಲಿ ಯಾರೂ ಇರಲ್ಲ, ನೈನ್ ನೈಟ್ ನೀವು ಒಬ್ಬರೇ ಮಲಗಿರ್ತೀರ ಬೆಡ್ ಮೇಲೆ. ನಿಮ್ಗೊಂಥರ ಕೆಲವೊಂದು ಸೌಂಡ್ಸ್ ಅನ್ನೋ ಬರ್ತಾ ಇರುತ್ತೆ. ನೀವು ಆ ಸೌಂಡ್ಸೇ ನಿಮ್ಗೆ ಎಚ್ಚರಿಕೆ ಆಗುತ್ತೆ, ಆ ಸೌಂಡ್ಸ್ನ ಪ್ರಾಪರಾಗಿ ಕೇಳಿಸ್ಕೊತಾ ಇರ್ತೀರ. ನಿಮಗೆ ನೀವೇ ಇಮ್ಯಾಜಿನ್ ಮಾಡ್ತೀರ, ಏ ಬಿಡು ಅದೇನೋ ಒಂದು ಇಲಿನೋ ಇಲ್ಲ ಬೆಕ್ಕು ಏನೋ ಆಗಿರುತ್ತೆ ಅಂತ ಅನ್ಕೊತೀರ ನೀವು. ಯಾವಾಗ ಆ ಸೌಂಡ್ಸ್ ಅನ್ನೋದು ಜಾಸ್ತಿ ಜಾಸ್ತಿ ಆಗ್ತಾ ಇರುತ್ತೆ, ಒಂದೊಂದು ಸಲ ನಿಮಗೆ ನಾಕಿಂಗ್ ಡೋರ್ ತಟ್ಟೋ ಸೌಂಡು, ಇಲ್ಲಾಂದರೆ ಏನೋ ಬೀಳ್ಸೋ ಸೌಂಡ್ ಈ ಥರ ಎಲ್ಲ ಬರ್ತಾ ಇರುತ್ತೆ. ನೀವು ಬೇರೆ ಥರ ಬೇರೆ ಥರ ಇಮ್ಯಾಜಿನ್ ಮಾಡ್ತಾ ಇರ್ತೀರ. ಮನೆಗೆ ಯಾರನ್ನ ಬಂದಿರ್ತಾರ, ಲಾಕ್ ಆಗಿತ್ತಲ್ಲ ಯಾರು ಬಂದಿರ್ತಾರೆ, ಇಲ್ಲಾಂದರೆ ನೆಗೆಟಿವ್ ಏನಾರು ಬಂದಿರುತ್ತಾ, ನೆಗೆಟಿವ್ ಎನರ್ಜಿ ಏನಾನ ಇರುತ್ತಾ, ಈ ಥರ ಎಲ್ಲ ಯೋಚನೆ ಮಾಡ್ತಿರ್ತೀರ. ಬಟ್ ಮೆಜಾರಿಟಿ ಆಫ್ the ಜನ ಎದ್ದು ಬೇಸ್ಮೆಂಟ್ಗೋ ಇಲ್ಲ ಸ್ಟೋರ್ ರೂಮ್ಗೆ ಹೋಗಿ ಚೆಕ್ ಮಾಡೋ ಧೈರ್ಯ ಇರಲ್ಲ. ಇದೇ ಥರ ನಿಜವಾದ ಇನ್ಸಿಡೆಂಟ್ ನಡೆಯುತ್ತೆ ನೈನ್ಟೀನ್ ಏಯ್ಟಿ ಸಿಕ್ಸ್ ಯುನೈಟೆಡ್ ಸ್ಟೇಟ್ಸಲ್ಲಿ. ಈ ಒಂದು ವೀಡಿಯೋಲಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಆ ಒಂದು ಇನ್ಸಿಡೆಂಟ್ನ. ಜೊತೆ ಜೊತೆಗೆ ನಾನು ಒಂದು ಫೋಟೋಸ್ ಮತ್ತು ವೀಡಿಯೋಸ್ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಇದೇ ಥರ ಸ್ಟ್ರೇಂಜ್ ಹಾರರ್ mysteries ಕಾಂಟೆಂಟ್ ಇಷ್ಟ ಆಯಿತು ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ ಶುರು ಮಾಡೋಣ. November month nineteen eighty six, Frank Bowen ಮತ್ತು ಅವರಿಬ್ಬರು ಮಕ್ಕಳು ಟೀನಾ ಬೋವನ್ ಮತ್ತು ಕ್ಯಾರಿನ್ ಬೋವನ್. ಟೀನಾ ಬೋವನ್ಗೆ ಹದಿನಾಲ್ಕು ವರ್ಷ ಇರುತ್ತೆ, ಕ್ಯಾರಿನ್ ಬೋವನ್ಗೆ ಒಂಬತ್ತು ವರ್ಷ ಇರುತ್ತೆ. ಫ್ರ್ಯಾಂಕ್ ಬೋವೆನ್ ಅವರ ವೈಫ್ ಅಂದರೆ ಟೀನಾ ಮತ್ತು ಕ್ಯಾರಿನ್ ಅವರ ತಾಯಿ ಸಡನ್ನಾಗಿ ಕ್ಯಾನ್ಸರ್ ಬಂದು ತೀರ್ಕೊಂಡ್ಬಿಡ್ತಾರೆ. ಈ ಒಂದು ಇನ್ಸಿಡೆಂಟ್ ಅವನ ಫ್ಯಾಮಿಲಿನ ತುಂಬ ಅಂದರೆ ತುಂಬ ನೋವು ಕೊಟ್ಟಿರುತ್ತೆ. ಇದಲ್ಲದೆ ಫ್ರ್ಯಾಂಕ್ ಬೋವೆನ್ ವೈಫ್ ಬಂದು ವರ್ಕಿಂಗ್ ವುಮನ್ ಆಗಿರ್ತಾರೆ. ಇವ್ರಿಗೆ ಬರೋ ಸಂಬಳದಿಂದನೇ ಮನೆಯನ್ನು ನಡೀತಾ ಇರುತ್ತೆ. ಇವಾಗ ಮನೆ ರೆಸ್ಪಾನ್ಸಿಬಿಲಿಟಿ ಮತ್ತು ಮಕ್ಕಳ ರೆಸ್ಪಾನ್ಸಿಬಿಲಿಟಿ ಎಲ್ಲ ಫ್ರ್ಯಾಂಕ್ ಮೇಲೆ ಬಂದಿರುತ್ತೆ. ಫ್ರ್ಯಾಂಕ್ ಇಮ್ಮಿಡಿಯೇಟಾಗಿ ನೈಟ್ ಶಿಫ್ಟ್ ವರ್ಕ್ ಅಂತ ಶುರು ಮಾಡ್ತಾರೆ. ಅವ್ರ ವೈಫ್ ತೀರೋಂಗೆ ಸ್ವಲ್ಪ ದಿನದಲ್ಲೇ ಒಂದು ಚೇಂಜಸ್ ಅನ್ನೋದು ಆಗ್ತಿರುತ್ತೆ ಮನೆಯಲ್ಲಿ. ಈ ಥರ ಆಗಿ ಒಂದು ವಾರ ಆಗೋಗುತ್ತೆ. ಆ್ಯಸ್ ಯೂಶ್ವಲ್ ಒಂದು ದಿನ ಏನಾಗುತ್ತೆ, ಫ್ರ್ಯಾಂಕ್ ಬೋವೆನ್ ಆ್ಯಸ್ ಯೂಶ್ವಲ್ ಆಗಿ ಅವ್ರು ನೈಟ್ ಶಿಫ್ಟ್ಗಂತ ಹೋಗಿರ್ತಾರೆ. ಇಲ್ಲಿ ಮನೇಲಿ ಟೀನಾ ಮತ್ತು ಕ್ಯಾರಿನ್ ಮಾತ್ರ ಇರ್ತಾರೆ. ಫ್ರ್ಯಾಂಕ್ ಅವ್ರ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಿರುತ್ತೆ. ಬಟ್ ಸ್ಟಿಲ್ ಫೈನಾನ್ಷಿಯಲ್ ನೀಡ್ಸ್ನ ಮೀಟ್ ಮಾಡೋದಕ್ಕೋಸ್ಕರ ಫ್ರ್ಯಾಂಕ್ ವರ್ಕ್ ಹೋಗಲೇಬೇಕಾಗತ್ತೆ. ಇಲ್ಲಿ ಮನೆಯಲ್ಲಿ ಟೀನಾ ಮತ್ತು ಕ್ಯಾರಿನ್ ಇಬ್ಬರೇ ಇರ್ತಾರೆ ಮತ್ತು ಅವರು ಒಬ್ರಿಗೊಬ್ರು ಮಾತಾಡ್ಕೊತಾ ಇರ್ತಾರೆ.
ಯಾವ ಥರ ಅವ್ರ ಮಾಮ್ನ ಮಿಸ್ ಮಾಡ್ಕೊತಿದ್ದಾರೆ, ಅವ್ರವ್ರಲ್ಲಿರೋ ಮೆಮೊರೀಸ್ ಏನೇನು ಇರುತ್ತೆ ಅದ್ರ ಬಗ್ಗೆ ಎಲ್ಲ ಒಬ್ರಿಗೆ ಒಬ್ರಿಗೊಬ್ರು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಅವ್ರವ್ರ ಲೈಫಲ್ಲಿ ಇವಾಗ ಒಂದೇ ಒಂದು ಬೇಕಾಗುತ್ತೆ, ಹೇಗಾದರೂ ಮಾಡಿ ಒಂದೇ ಒಂದು ಸಲ ಅವ್ರ ಮಾಮ್ ಜೊತೆ ಇಂಟರ್ಯಾಕ್ಟ್ ಮಾಡಬೇಕು ಅನ್ನೋ ಒಂದು ಫೀಲ್ ಅವ್ರಿಗಿರುತ್ತೆ. ಆವಾಗ ಅವ್ರಿಗೊಂದು ಐಡಿಯಾ ಬರುತ್ತೆ, ಅದೇ ಓಜಾ ಬೋರ್ಡ್. ಬೇಸಿಕಲಿ ಈ ಓಜಾ ಬೋರ್ಡ್ ಏನಂತಂದರೆ, ಇದೊಂದು ಬೋರ್ಡ್ ಇರುತ್ತೆ. ಈ ಬೋರ್ಡಲ್ಲಿ ಎ ಇಂದ ಝೆಡ್ವರೆಗೂ ಆಲ್ಫಾಬೆಟ್ಸ್ ಇರುತ್ತೆ, ಮತ್ತು ಝೀರೋಯಿಂದ ನೈನ್ವರೆಗೂ ನಂಬರ್ಸ್ ಇರುತ್ತೆ, ಮತ್ತು ಎಸ್ ಆರ್ ನೋ ಅಂತಿರುತ್ತೆ. ಇದ್ರ ಜೊತೆಗೆ ಒಂದು ಪಾಯಿಂಟರ್ ಅಂತ ಒಂದು ರೌಂಡ್ ಒಂದು ಕಾಯಿನ್ ಥರ ಇರುತ್ತೆ, ಅದನ್ನು ಪಾಯಿಂಟರ್ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಯಾವುದೋ ಒಂದು ಜಾಗದಲ್ಲಿ ನಿಮ್ಗೆ ಯಾವುದೋ ಒಂದು ಸ್ಪಿರಿಟ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ, ಅಂದರೆ ನೆಗೆಟಿವ್ ಎನರ್ಜಿ ಇದೆ, ಇಲ್ಲ ಯಾವುದೋ ಒಂದು ಸ್ಪಿರಿಟ್ ಇದೆ ಅಂತ ನಿಮ್ಗೇನು ಅನ್ಸಿದ್ರೆ, ನೀವು ಅದ್ರ ಜೊತೆ ಮಾತಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು ಅಂತ ನಿಮ್ಗೇನು ಅನ್ಸಿದ್ರೆ, ಈ ಓಜಾ ಬೋರ್ಡ್ನ ಒಂದು ಜಾಗದಲ್ಲಿ ಪ್ಲೇಸ್ ಮಾಡಿಬಿಟ್ಟು ಆ ಒಂದು ಪಾಯಿಂಟರ್ ಇರುತ್ತಲ್ಲ, ಅದ್ರ ಮೇಲೆ ನಿಮ್ಮ ಫಿಂಗರ್ಸ್ನ ಇಟ್ಬಿಟ್ಟು ಅಂದರೆ ಕರಿಬೇಕಾ, ಇನ್ವೈಟ್ ಮಾಡಬೇಕಾಗತ್ತೆ. ಯಾವ ಥರ ಅಂತಂದರೆ, ಇಲ್ಲಿ ಯಾವುದೋ ಒಂದು ಸ್ಪಿರಿಟ್ ಇತ್ತು ಅಂದರೆ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡಿ ಥ್ರೂ ಈ ಒಂದು ಓಜಾ ಬೋರ್ಡ್. ಅಂದರೆ ಇನ್ ಕೇಸ್ ಏನಾದ್ರು ನೆಗೆಟಿವ್ ಎನರ್ಜಿನೋ ಇಲ್ಲ ಯಾವ ಒಂದು ಸ್ಪಿರಿಟ್ ಇತ್ತು ಅಂದರೆ, ನೀವು ಅದ್ರ ಮೇಲೆ ಫಿಂಗರ್ಸ್ ಇಟ್ಟಿರ್ತೀರಲ್ಲ, ಒಂದು ಪಾಯಿಂಟರ್ ಒಂದು ಆಟೋಮೆಟಿಕಾಗಿ ಮೂವ್ ಆಗುತ್ತೆ. ನಿಮ್ಗದು ಇದ್ರ ಮುಖಾಂತರ ಗೈಡ್ ಮಾಡುತ್ತೆ, ಇದ್ದ ಇದ್ದಾರೋ ಇಲ್ವೋ, ಇಲ್ಲಾಂದರೆ ಬೇರೆನೋ ಕಮ್ಯುನಿಕೇಟ್ ಮಾಡಬೇಕು ಅಂತನೋ, ಈ ಥರ ಒಂದು ಪ್ರಾಸೆಸ್ನ ಮಾಡಬೇಕಾಗತ್ತೆ. ಈ ಸ್ವಲ್ಪ ಜನ ನಂಬ್ತಾರೆ, ಸ್ವಲ್ಪ ಜನ ನಂಬಲ್ಲ. ಇಲ್ಲಿ ಮನೇಲಿ ಟೀನಾ ಮತ್ತು ಕ್ಯಾರನ್ ಕೂಡ ಈ ಒಂದು ಓಜಾ ಬೋರ್ಡ್ನ ಯೂಸ್ ಮಾಡಿಬಿಟ್ಟು ಅವ್ರ ಮಾಮ್ ಸ್ಪಿರಿಟ್ನ ಇನ್ವೈಟ್ ಮಾಡಬೇಕು, ಇಲ್ಲ ಅಂದರೆ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಬೇಕು, ಮಾತಾಡಬೇಕು ಅಂತ ಒಂದು ಮೈಂಡಲ್ಲಿ ಇಟ್ಕೊಂಡು ತೊಗೊಂಬರ್ತಾರೆ. ಈ ಓಜಾ ಬೋರ್ಡ್ನ ಟೀನಾ ಮತ್ತು ಕ್ಯಾರನ್ ಬೇಸ್ಮೆಂಟಿಗೆ ತೊಗೊಂಡು ಹೋಗ್ತಾರೆ. ಅಲ್ಲಿ ಓಜಾ ಬೋರ್ಡ್ನ ಇಡ್ತಾರೆ, ಒಂದು ಸಣ್ಣದ ಒಂದು ಕ್ಯಾಂಡಲ್ನ ಲೈಟ್ ಮಾಡ್ತಾರೆ. ಕೂತ್ಕೊತಾರೆ ಇಬ್ಬರು ಕೂಡ ಓಜಾ ಬೋರ್ಡ್ ಮುಂದೆ ಕೂತ್ಕೊಂಡು ಕರೀತಾರೆ, ಮಾಮ್ ಒಂದೇ ಒಂದು ಸಲ ನಮ್ಮ ಜೊತೆ ಮಾತಾಡಿ ಅಂತ ಕೇಳ್ತಾರೆ. ಯಾವ ಥರ ರೆಸ್ಪಾಂಡ್ ಬರೋಲ್ಲ. ಮತ್ತು ಇನ್ನೊಂದು ಸಲ ಕೇಳ್ತಾರೆ, ಮಾಮ್ ನಮ್ಮ ಜೊತೆ ನೀನೇನೋ ಇದ್ದರೆ ಯಾವ್ದಾರ ಒಂದು ಸಣ್ಣದಾದ ಯಾವ್ದಾರ ಒಂದು ಸೈನ್ ತೋರಿಸು ಅಂತ ಕೇಳ್ತಾರೆ. ಅಟ್ಲೀಸ್ಟ್ ಒಂದು ಪಾಯಿಂಟರ್ನ ಮೂವ್ ಮಾಡಿ ಮಾಮ್ ಅಂತ ಕೇಳ್ತಾರೆ. ಬಟ್ ಸ್ಟಿಲ್ ಸೈಲೆಂಟಾಗಿರುತ್ತೆ, ಪಿನ್ ಡ್ರಾಪ್ ಸೈಲೆಂಟಾಗಿರುತ್ತೆ, ಯಾವುದೇ ಥರ ರೆಸ್ಪಾಂಡ್ ಬರೋಲ್ಲ. Back to back back to back ಇದೇ ಥರ ಒನ್ ಅವರ್ವರೆಗೂ ಟ್ರೈ ಮಾಡ್ತಾರೆ. ಸಾಕಾಗೋಗುತ್ತೆ ಅವ್ರಿಗೆ, ಯಾವ ಥರ ರೆಸ್ಪಾಂಡ್ ಬರದೇ ಇರೋಲ್ಲ ಅವ್ರಿಗೆ, ಬರೋದೇ ಇಲ್ಲ, ಯಾವ ಥರ ರೆಸ್ಪಾಂಡ್ ಸಿಗೋದೇ ಇಲ್ಲ ಅವ್ರಿಗೆ. ಡಿಸಪಾಯಿಂಟ್ ಆಗ್ತಾರೆ. ಮತ್ತೆ ಮತ್ತೆ ಅವ್ರಿಗೊಂದು ಅರಿವಾಗ್ತಿರುತ್ತೆ, ಏನಂತಂದರೆ ಅವ್ರ ಮಾಮ್ ಈ ವರ್ಲ್ಡಲ್ಲಿ ಇಲ್ಲ ಅಂತ. ಸರಿ ಅಂದ್ಬಿಟ್ಟು ಏನು ಮಾಡ್ತಾರೆ ಅವರು, ಅವರ ರೂಮ್ಸ್ಗೆ ಹೋಗಿ ಮಲಗಿಬಿಡ್ತಾರೆ. ನೈಟ್ ಇವಾಗ ಒಂದು ಒಂದೂವರೆ ಎರಡು ಗಂಟೆ ಆಗಿರುತ್ತೆ, ಅವ್ರ ಪಾಡು ಅವ್ರ ರೂಮ್ಗೆ ಹೋಗಿ ಮಲಗಿಬಿಡ್ತಾರೆ. ಈ ಮನೆ ಹೇಗಿರುತ್ತೆ ಅಂತಂದರೆ, ಬೇಸ್ಮೆಂಟ್ ಇರುತ್ತೆ, ಬೇಸ್ಮೆಂಟ್ ಮೇಲೆ ಹಾಲ್ ಇರುತ್ತೆ, ಹಾಲ್ ಮೇಲೆ ಫಸ್ಟ್ ಫ್ಲೋರ್ ಇರುತ್ತೆ, ಫಸ್ಟ್ ಫ್ಲೋರ್ ಅದಾದಮೇಲೆ ಸೆಕೆಂಡ್ ಫ್ಲೋರ್ ಇರುತ್ತೆ. ಸೆಕೆಂಡ್ ಫ್ಲೋರಲ್ಲೇ ಟೀನಾ ಮತ್ತು ಕ್ಯಾರಿನ್ ಅವ್ರ ರೂಮ್ಸ್ ಇರುತ್ತೆ.
ಯಾವಾಗ ಅವರಿಬ್ಬರು ಮಲಗಿರ್ತಾರೆ, ಹತ್ತತ್ರ ಒಂದು ಟೂ ತ್ರೀ ಅವರ್ಸ್ ಆಗುತ್ತೆ. ಕ್ಯಾರಿನ್ಗೆ ಕೆಲವೊಂದು ಸೌಂಡ್ಸ್ ಒಂದು ಕೇಳಿಸ್ತಾ ಇರುತ್ತೆ. ಫಸ್ಟ್ ಅವರು ಒಂದು ಸೌಂಡ್ಸ್ನ ಇಗ್ನೋರ್ ಮಾಡ್ತಾರೆ. ನಾರ್ಮಲಾಗಿ ನಾವು ನೈಟ್ ಮಲಗಿರುವಾಗ ಮನೇಲಿ ಯಾವುದೋ ಒಂದು ಸಣ್ಣ ಪುಟ್ಟ ಸೌಂಡ್ಸ್ ಬರ್ತಾ ಇರುತ್ತೆ, ರೋಡಲ್ಲಿ ಯಾವುದೋ ವೆಹಿಕಲ್ ಹೋಗ್ತಾರೆ ಸೌಂಡ್ಸ್, ನಡ್ಕೊಂಡು ಹೋಗ್ತಾರೆ ಸೌಂಡ್ಸ್, ಇಲ್ಲ ಮರದ ಯಾವ್ದಾರ ಒಂದು ಸೌಂಡ್, ಇಲ್ಲ ಪಕ್ಷಿಗಳ ಸೌಂಡ್ ಬರ್ತಾ ಇರುತ್ತೆ. ಅದೇ ಥರ ಅಂದ್ಕೊಂಡು ಕ್ಯಾರಿನ್ ಕೂಡ ಅದೇ ಥರ ಅಂದ್ಕೊಂಡು ಇಗ್ನೋರ್ ಮಾಡ್ತಾರೆ. ಯಾವಾಗ ಒಂದು ಸೌಂಡ್ಸ್ ಅನ್ನೋದು ಕನ್ಸಿಸ್ಟೆಂಟಾಗಿ ಬರ್ತಾನೆ ಇರುತ್ತೆ, ಕ್ಯಾರಿನ್ಗೆ ತುಂಬ ಭಯ ಆಗುತ್ತೆ. ಕ್ಯಾರಿನ್ ಆ ಒಂದು ಸೌಂಡನ್ನೇ ಅಬ್ಸರ್ವ್ ಮಾಡ್ತಾ ಬರ್ತಾ ಇರ್ತಾರೆ. ಅವ್ರಿಗೆ ತುಂಬ ತುಂಬ ಭಯ ಆಗುತ್ತೆ. ಈ ಟೈಮಲ್ಲಿ ಅವರು ಸ್ಲೋಗಿ ಅವ್ರ ಬೆಡ್ಡಿಂದ ಇಳಿದು ಸೀದಾ ಕ್ಯಾರನ್ ರೂಮ್ಗೆ ಹೋಗ್ಬಿಟ್ಟು ಕೇಳ್ತಾರೆ, ಕ್ಯಾರನ್ ನಿನ್ಗೆ ಸೌಂಡ್ ಕೇಳಿಸ್ತಿದ್ಯಾ ಅಂತ ಕೇಳ್ತಾರೆ. ಅವಾಗ ಟೀನಾ ಕೂಡ ಹೇಳ್ತಾರೆ, ಹೌದು ಕ್ಯಾರನ್ ನನಗೆ ಕೇಳಿಸ್ತಿದೆ ಅಂತ ಹೇಳ್ತಾರೆ. ಅವರಿಬ್ಬರು ಸ್ಲೋ ಆಗಿ ಆ ರೂಮಿಂದ ಆಚೆ ಬರ್ತಾರೆ. ಟೀನಾ ಅವ್ರ ರೂಮಿಂದ ಆಚೆ ಬಂದ್ಬಿಟ್ಟು ಹಾಲಲ್ಲಿ ಹಾಲಿಗೆ ನೋಡ್ತಾರೆ, ಬಟ್ ಯಾರೂ ಇರೋಲ್ಲ ಅಲ್ಲಿ. ಅವ್ರಿಗೆ ಅವಾಗ ಒಂದು ಅರಿವಾಗತ್ತೆ ಏನಂತಂದರೆ, ಅವ್ರು ಓಜಾ ಬೋರ್ಡ್ ಯೂಸ್ ಮಾಡ್ಬಿಟ್ಟು ಅವ್ರ ಮಾಮ್ ಸ್ಪಿರಿಟ್ನ ಇನ್ವೈಟ್ ಮಾಡಿರೋದು. ಆವಾಗ ಅವ್ರ ಮಾಮ್ನ ಕನ್ಫರ್ಮ್ ಮಾಡಿಸ್ಕೊಂಡು ಮಾಡ್ಕೊಳೋದಕ್ಕೋಸ್ಕರ ಮಾಮ್ ನೀನಾದು ಅಂತ ಕೇಳ್ತಾರೆ. ಅವ್ರ ಟ್ಯಾಪಿಂಗ್ ಸೌಂಡ್ ಅನ್ನೋದು ಬರುತ್ತೆ. ತುಂಬ ಅಂದರೆ ತುಂಬ ಸರ್ಪ್ರೈಸ್ ಆಗ್ತಾರೆ, ಭಯ ಕೂಡ ಆಗುತ್ತೆ ಅವ್ರಿಗೆ. ಮತ್ತೆ ಕನ್ಫರ್ಮ್ ಆಗಿ ಇನ್ನೊಂದು ಸಲ ಕೇಳ್ತಾರೆ, ಮಾಮ್ ನಿಜ ನೀನೇನಾ ಅದು ಅಂತ ಕೇಳ್ತಾರೆ. ಅವಾಗ ಮತ್ತೆ ಟ್ಯಾಪಿಂಗ್ ಸೌಂಡ್ ಬರುತ್ತೆ. ಇವಾಗ ಅವ್ರು ಕನ್ಫರ್ಮ್ ಆಗೋಗುತ್ತೆ ಅವ್ರ ಮಾಮ್ ಸ್ಪಿರಿಟೇ ಅಂತ. ಸೆಕೆಂಡ್ ಫ್ಲೋರಿಂದ ಹಾ ಫಸ್ಟ್ ಫ್ಲೋರಿಗೆ ಬರ್ತಾರೆ. ಕ್ವಶನ್ಸ್ ಕೇಳ್ತಾ ಇರ್ತಾರೆ, ಆ ಕಡೆಯಿಂದ ಟ್ಯಾಪಿಂಗ್ ಸೌಂಡ್ ಬರ್ತಾನೆ ಇರುತ್ತೆ. ಫಸ್ಟ್ ಫ್ಲೋರಿಂದ ಮತ್ತೆ ಹಾಲಿಗೆ ಬರ್ತಾರೆ, ಟ್ಯಾಪಿಂಗ್ ಸೌಂಡ್ ಬರ್ತಾನೆ ಇರುತ್ತೆ. ಅವರು ನೋಟಿಸ್ ಮಾಡ್ತಾರೆ, ಆ ಟ್ಯಾಪಿಂಗ್ ಸೌಂಡ್ ಬಂದು ಬೇಸ್ಮೆಂಟಿಂದ ಬರ್ತಿರುತ್ತೆ. ಈ ಹಾಲಿಂದ ಬೇಸ್ಮೆಂಟ್ಗೆ ಹೋಗ್ಬೇಕಂದ್ರೆ ಒಂದು ಡೋರ್ ಇರುತ್ತೆ. ಡೋರ್ ಓಪನ್ ಮಾಡಿ ಸ್ಟೇರ್ಸ್ ಸ್ಟೆಪ್ಸ್ ಇರುತ್ತೆ. ಆ ಸ್ಟೆಪ್ಸ್ ಇಳಿದ್ರೆ ಅವ್ರು ಬೇಸ್ಮೆಂಟ್ಗೆ ಹೋಗ್ತಾರೆ. ಆ ಡೋರ್ ಓಪನ್ ಮಾಡ್ತಾರೆ, ಅಲ್ಲಿಂದನೇ ಸೌಂಡ್ ಬರ್ತಿರುತ್ತೆ. ಬಟ್ ಟೀನಾ ಮತ್ತು ಕ್ಯಾರೆನ್ ಬೇಸ್ಮೆಂಟ್ ಒಳಗೆ ಹೋಗಿ ಭಯ ಬೀಳ್ತಿರ್ತಾರೆ. ಯಾಕಂದರೆ ಬೇಸ್ಮೆಂಟ್ ಬಂದು ತುಂಬ ಡಾರ್ಕ್ ಇರುತ್ತೆ, ಸೌಂಡ್ ಕೂಡ ಅಲ್ಲಿಂದನೇ ಬರ್ತಾ ಇರುತ್ತೆ. ಎಷ್ಟೇ ಅವರು ಮಾಮ್ ಸ್ಪಿರಿಟ್ ಆದರೂ ಕೂಡ ಅವ್ರಿಗೆಲ್ಲ ಹೋಗೋದು ಭಯ ಇರುತ್ತೆ. ಇದೇ ಥರ ಟ್ಯಾಪಿಂಗ್ ಸೌಂಡ್ ಒಂದು ಹಾಫ್ ಆನ್ ಅವರ್ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ. ಅದಾದಮೇಲೆ ನಿಂತೋಗುತ್ತೆ. ಟೀನಾ ಮತ್ತು ಕ್ಯಾರೆನ್ ಕ್ವಶನ್ಸ್ ಕೇಳ್ತಾನೆ ಇರ್ತಾರೆ ಹಾಫ್ ಆನ್ ಅವರ್ ಆದಮೇಲೆ ಕೂಡ. ಬಟ್ ಆ ಕಡೆಯಿಂದ ರೆಸ್ಪಾಂಡ್ ಅನ್ನೋದು ಬರಲ್ಲ. ಇವಾಗ ಇವ್ರಿಗೆ ತುಂಬ ಅಂದರೆ ತುಂಬ ಖುಷಿಯಾಗೋಗುತ್ತೆ. ಅವ್ರು ಫ್ರ್ಯಾಂಕ್ ಯಾವಾಗ ಮನೆಗೆ ಬರ್ದಂದ್ರೆ, ಫಾದರ್ ಯಾವಾಗ ಮನೆಗೆ ಬರ್ದಂಗೆ ಕಾಯ್ತಾ ಇರ್ತಾರೆ, ಯಾಕಂದರೆ ಇದೆಲ್ಲ ಹೇಳಬೇಕಂತ ಖುಷಿಯಾಗಿ ಹೋಗ್ತಾರೆ ಟೀನಾ ಮತ್ತು ಕ್ಯಾರೆನ್. ಹತ್ರ ಮೂರು ಮೂರುವರೆ ಆಗುತ್ತೆ. ಫ್ರ್ಯಾಂಕ್ ಮನೆ ಮುಂದೆ ಕಾರ್ ಪಾರ್ಕ್ ಮಾಡ್ತಾರೆ. ಮನೆಗೆ ಬಂದು ನೋಡೋಕೆ ಟೀನಾ ಮತ್ತು ಕ್ಯಾರೆನ್ ಓಡಿ ಬರ್ತಾರೆ, ಖುಷಿ ಖುಷಿಯಾಗಿ ಓಡಿ ಬರ್ತಾರೆ, ಅವ್ರ ಹತ್ರ ಬರ್ತಾರೆ. ಫ್ರ್ಯಾಂಕ್ಗೆ ಕನ್ಫ್ಯೂಸ್ ಆಗೋಗುತ್ತೆ, ಯಾಕೆ ಇವ್ರು ಇನ್ನೂ ಮಲಗ್ದಿರ ಇದ್ದಿದ್ದಾರೆ ಅಂತ, ಮತ್ತು ಇಷ್ಟು ಖುಷಿಯಾಗಿದ್ರೆ ಯಾಕೆ ಡೌಟ್ ಬರುತ್ತೆ. ಅವಾಗ ಟೀನಾ ಮತ್ತು ಕ್ಯಾರಿನ್ ಹೇಳ್ತಾರೆ, ಡ್ಯಾಡ್ ನಾವು ಮಾಮ್ ಸ್ಪಿರಿಟ್ ಜೊತೆ ಮಾ ಮಾಮ್ ಜೊತೆ ಮಾತಾಡ್ತಾ ಇದ್ದೀವಿ, ಆ ಕಡೆಯಿಂದ ಟ್ಯಾಪಿಂಗ್ ಸೌಂಡ್ಸ್ ಕೂಡ ಬರ್ತಾ ಇದೆ ಅಂತ ಹೇಳ್ತಾರೆ. ಫ್ರ್ಯಾಂಕಿಗೆ ಕನ್ಫ್ಯೂಸ್ ಆಗುತ್ತೆ ಫಸ್ಟು, ಮತ್ತೆ ಕೇಳ್ತಾರೆ ಏನು ಅಂತ. ಟೀನಾ ಮತ್ತು ಕ್ಯಾರನ್ ಹೇಳ್ತಾರೆ, ಈ ಥರ ನಾವು ಓಜೋ ಬೋರ್ಡ್ ಯೂಸ್ ಮಾಡಿದ್ವಿ, ಅದಾದಮೇಲೆ ಟ್ಯಾಪಿಂಗ್ ಸೌಂಡ್ಸ್ ಬರ್ತಿದೆ ಅಂತೆಲ್ಲ ಹೇಳ್ತಾರೆ. ಫ್ರ್ಯಾಂಕ್ಗೆ ಬೇಜಾರಾಗತ್ತೆ. ಏನಕ್ಕೆ ಅಂತಂದರೆ ಈ ಮಕ್ಕಳು ಅವ್ರ ಮಾಮ್ ತೀರೋದಾಗಿಂದ ಅವನ ಬೇಜಾರಲ್ಲಿ ಒಂದು ಡಿಪ್ರೆಷನ್ಗೆ ಹೋಗ್ಬಿಟ್ಟು, ಇಲ್ಲಾಂದರೆ ಎಲ್ಯೂಸಿನೇಟ್ ಆಗಿ, ಇಲ್ಲಾಂದರೆ ಅವ್ರಿಗೆ ಅವ್ರು ಇಮ್ಯಾಜಿನ್ ಮಾಡಿಕೊಂಡು ಈ ಥರ ಎಲ್ಲ ಮಾಡ್ತಿದ್ದಾರೆ ಅನ್ನೋ ಒಂದು ಫೀಲ್ ಬರುತ್ತೆ. ಇವಾಗ ಅವ್ರ ಮಕ್ಕಳು ಖುಷಿಯಾಗಿದ್ದಾರೆ, ಅದೇ ಅವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಫ್ರ್ಯಾಂಕ್ ಅವನ ಖುಷಿನ ಹಾಳು ಮಾಡೋದಕ್ಕೆ ಇಷ್ಟ ಆಗಲ್ಲ. ಲೈಕ್ ಇಲ್ಲ ಅದೆಲ್ಲ ಇಲ್ಲ ಅಂತ ಹೇಳಿ ಅವ್ರ ಖುಷಿನ ಹಾಳು ಮಾಡೋಕ್ಕೆ ಇಷ್ಟ ಆಗ್ದಿರ ಅವ್ರು ಹೇಳ್ತಾರೆ ಈ ಥರ, ಹೌದು ಮಕ್ಕಳೇ, ನಿಮ್ಮ ಮಾಮ್ ಅನ್ನೋದು ನಮ್ಮ ಸರೌಂಡಿಂಗಲ್ಲೇ ಇದ್ದಾರೆ, ಮನೆಯಲ್ಲೇ ಇದ್ದಾರೆ, ನಿಮ್ಮ ಪ್ರೊಟೆಕ್ಟ್ ಪ್ರೊಟೆಕ್ಟ್ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡ್ರೆ ಟೀನಾ ಮತ್ತು ಕ್ಯಾರನ್ ತುಂಬ ತುಂಬ ಖುಷಿ ಆಗುತ್ತೆ. ಕಾರಣ ಫಾದರ್ ಕೂಡ ಕನ್ಫರ್ಮ್ ಮಾಡ್ತಾರೆ ಅವ್ರ ಮಾಮ್ ಮನೇಲೇ ಇದ್ದಾರೆ ಅಂತ. ಖುಷಿಯಾಗಿ ಹೋಗ್ತಾರೆ. ಅದಾದಮೇಲೆ ಅವ್ರ ಪಾಟಿಗೆ ಅವ್ರ ಮ ಅವ್ರ ರೂಮ್ಸ್ಗೆ ಹೋಗ್ಬಿಟ್ಟು ಮಲಗಿಬಿಡ್ತಾರೆ. ಫ್ರ್ಯಾಂಕ್ ಅವ್ರ ಮಕ್ಕಳನ್ನ ತುಂಬ ದಿನ ಆದಮೇಲೆ ಖುಷಿಯಾಗಿ ನೋಡಿರೋದ್ರೆ ಅವ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಅವ್ರು ಕೂಡ ಅವ್ರ ರೂಮ್ಗೆ ಹೋಗ್ಬಿಟ್ಟು ಪೀಸಾಗಿ ಮಲಗ್ತಾರೆ. ಇದಾಗತ್ತೆ ಹತ್ರ ಒಂದು ಮೂರು ದಿನ ಆಗುತ್ತೆ. ಮೂರು ದಿನ ಕೂಡ ಸೌಂಡ್ಸ್ ಬರ್ತಾನೆ ಇರುತ್ತೆ. ಇವ್ರು ಕ್ವಶನ್ಸ್ ಕೇಳ್ತಾ ಇರ್ತಾರೆ, ಕಣ್ ಟ್ಯಾಪಿಂಗ್ ಸೌಂಡ್ಸ್ ಬರ್ತಾನೆ ಇರುತ್ತೆ. ಇಲ್ಲಿ ನನ್ನ ವಿಚಿತ್ರ ಏನಂದರೆ, ಯಾವಾಗ ಫ್ರ್ಯಾಂಕ್ ಮನೇಲಿ ಇರ್ತಾರೆ ಆವಾಗ ಸೌಂಡ್ಸ್ ಅನ್ನೋದು ಬರಲ್ಲ. ಯಾವಾಗ ಟೀನಾ ಮತ್ತು ಕ್ಯಾರನ್ ಮನೇಲಿರ್ತಾರೆ ಅವಾಗ ಮಾತ್ರ ಸೌಂಡ್ ಬರ್ತಿರುತ್ತೆ. ಇದು ಫೋರ್ತ್ ಡೇ ಅಂತ ಕಾಣುತ್ತೆ ಈ ಒಂದು ಇನ್ಸಿಡೆಂಟಲ್ಲಿ ಆಗಿ. ನಾಲ್ಕನೇ ದಿನ ಏನಾಗುತ್ತೆ, ಈ ಸೌಂಡ್ಸ್ ಅನ್ನೋದು ಇವಾಗ ಬರೀ ಬೇಸ್ಮೆಂಟಲ್ಲಿ ಅಂತಲೇ ಅಲ್ಲ, ಫಸ್ಟ್ ಫ್ಲೋರಲ್ಲಿ ಸೌಂಡ್ ಬರ್ತಿರುತ್ತೆ ರ್ಯಾಂಡಮಾಗಿ, ಇದಕ್ಕಿದ್ದಂಗೆ ಕಿಚನಲ್ಲಿ ಸೌಂಡ್ ಬರ್ತಿರುತ್ತೆ, ಮತ್ತು ಫಸ್ಟ್ ಫ್ಲೋರಲ್ಲಿ ಕೂಡ ಸೌಂಡ್ ಬರುತ್ತೆ. ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಟೀನಾ ಮತ್ತು ಕ್ಯಾರನ್ ರೂಮ್ಸಲ್ಲಿ ಕೂಡ ಸೌಂಡ್ಸ್ ಕೇಳೋಕ್ಕೆ ಶುರು ಆಗುತ್ತೆ. ಫಿಫ್ತ್ ಡೇ ಅನಿಸುತ್ತೆ. ಫಿಫ್ತ್ ಡೇ ಟೀನಾ ಅವ್ರ ರೂಮಲ್ಲಿ ಮಲಗಿರ್ತಾರೆ. ಅವರ ಒಂದು ಬೆಡ್ ಕೆಳಗೆ ಮತ್ತು ಕ್ಲಾಸೆಟಲ್ಲಿ ಸೌಂಡನ್ನು ಬರುತ್ತೆ, ಸೇಮ್ ಟ್ಯಾಪಿಂಗ್ ಸೌಂಡ್. ಫ್ರ್ಯಾಂಕ್ ಕೂಡ ಮನೇಲೇ ಇರ್ತಾರೆ. ಟೀನಾ ಒಂದು ಸೌಂಡ್ ಕೇಳ್ಬಿಟ್ಟು ತುಂಬ ಅಂದರೆ ತುಂಬ ಭಯಬಿಟ್ಟು ಜೋರಾಗಿ ಕಿರಿಸ್ತಾರೆ. ಡ್ಯಾಡ್ ರೂಮಲ್ಲಿ ಯಾರೋ ಇದ್ದಾರೆ, ನಮ್ಮ ರೂಮಲ್ಲಿ ಯಾರೋ ಇದ್ದಾರೆ, ಜೋರಾಗಿ ಕಿರಿಸ್ತಾರೆ, ಡ್ಯಾಡ್ ಡ್ಯಾಡ್ ಅಂತ ಕಿರಿಸ್ತಾರೆ. ಫ್ರ್ಯಾಂಕ್ ಕೂಡ ಫಸ್ಟ್ ಫ್ಲೋರಿಂದ ಅವ್ರ ಟೀನಾ ರೂಮ್ಗೆ ಹೋಗ್ತಾರೆ. ಅವ್ರ ರೂಮನ್ನ ತುಂಬ ಕ್ಲೀನಾಗಿ ಇನ್ಸ್ಪೆಕ್ಟ್ ಮಾಡ್ತಾರೆ, ಚೆಕ್ ಮಾಡ್ತಾರೆ, ಬಟ್ ಯಾರೂ ಇರಲ್ಲ. ಫ್ರ್ಯಾಂಕ್ ಹೇಳ್ತಾರೆ, ನೋಡು ಟೀನಾ, ಹೌದು ನಿಮ್ಮ ಮಾಮ್ ಮನೇಲೇ ಇದ್ದಾರೆ, ಬಟ್ ಅವ್ರು ಈ ಥರ ಸೌಂಡ್ ಮಾಡ್ತಾ ಇಲ್ಲ, ನೀನು ನೀನೇ ಇಮ್ಯಾಜಿನ್ ಮಾಡ್ಕೊತ ಇದೆಯಾ, ಹೀಗೆ ಇತ್ತು ಅಂದರೆ ನಾಳೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಕೌನ್ಸಿಲಿಂಗ್ ಕೂತ್ಕೊಳ್ಳೋಣ ಅಂತ ಹೇಳ್ತಾರೆ. ಟೀನಾಗೆ ಇದರಿಂದ ತುಂಬ ಫ್ರಸ್ಟ್ರೇಷನ್ ಫೀಲ್ ಆಗುತ್ತೆ. ಯಾಕಂದರೆ ಅವ್ರು ನಿಜವಾಗಿ ಸೌಂಡ್ ಕೇಳಿಸ್ಕೊತಾ ಇರ್ತಾರೆ. ಯಾವಾಗ ಫ್ರ್ಯಾಂಕ್ ಇರ್ತಾರೆ ಅವ್ನ ಸೌಂಡ್ ಅನ್ನೋದು ಕೇ ಬರಲ್ಲ. ಫ್ರ್ಯಾಂಕ್ ನಂಬೋದು ಕೂಡ ಇಲ್ಲ ಟೀನಾನ ಮತ್ತು ಕ್ಯಾರೆನ್ನ. ಇವರಿಬ್ಬರೇ ಸೃಷ್ಟಿ ಮಾಡ್ತಿದ್ದಾರೆ ಈ ಒಂದು ಇದನ್ನು ನಾಟಕ ಮಾಡ್ತಿಂತ ಫ್ರ್ಯಾಂಕ್ ಅನ್ಕೊತಾರೆ.
ಇದೇನಾಗತ್ತೆ ಬರ್ತಾ ಬರ್ತಾ ಅಂತಂದರೆ ಫ್ರ್ಯಾಂಕ್ ಮತ್ತು ಮಕ್ಕಳ ಮೇಲೆ ಒಂದು ಕನ್ಸರ್ನ್ ಅನ್ನೋದು ಉಟ್ಕೊಳತ್ತೆ. ಬರ್ತಾ ಬರುತ್ತೆ ಅವ್ರ ನಿದ್ದೆ ಹಾಳಾಗ್ತಿದೆ, ಅವ್ರದ್ದು ಮೆಂಟಲ್ ಹೆಲ್ತ್ ಮೇಲೆ ಒಂದು ತುಂಬ ಅಂದರೆ ತುಂಬ ಪ್ರಭಾವ ಬೀಳ್ತಿದೆ. ಇದರಿಂದ ಯಾವ್ದೋ ಒಂದು ಸೊಲ್ಯೂಷನ್ ಹುಡುಕ್ಬೇಕು ಅಂತ ಅಂದ್ಕೊತಾರೆ. ಇಲ್ಲಿ ಟೀನಾ ಮತ್ತು ಕ್ಯಾರನ್ಗೆ ಸಾಯಂಕಾಲ ಆಗ್ತಾ ಆಗ್ತಾ ಮನೇಲಿರೋಕೆ ತುಂಬ ಭಯ ಆಗುತ್ತೆ. ಯಾವಾಗ ಯಾವಾಗ ಫ್ರ್ಯಾಂಕ್ ಬಂದು ನೈಟ್ ಶಿಫ್ಟ್ ವರ್ಕ್ ಹೋಗ್ತಾರೆ, ಟೀನಾ ಮತ್ತು ಕ್ಯಾರನ್ ಕೂಡ ಅವರ ಫ್ರೆಂಡ್ಸ್ ಮನೇಲಿ ಉಳ್ಕೊಳಕ್ಕೆ ಶುರು ಮಾಡ್ತಾರೆ. ಅವ್ರ ಮನೇಲಿ ಬರೋದೇ ಇಲ್ಲ ಭಯಕ್ಕೆ. ಇದೇ ಥರ ಒಂದು ವಾರ ನಡೆಯುತ್ತೆ. ಯಾವಾಗ ಫ್ರ್ಯಾಂಕ್ ಕೆಲ್ಸಕ್ಕೆ ಹೋಗ್ತಾರೆ, ಆವಾಗ ನೈಟ್ ಡ್ಯೂಟಿ ಕೆಲ್ಸಕ್ಕೆ ಹೋಗ್ತಾರೆ, ಆವಾಗ ಟೀನಾ ಮತ್ತು ಕ್ಯಾರನ್ ಕೂಡ ಅವರ ಫ್ರೆಂಡ್ಸ್ ಮೇಲೆ ಉಳ್ಕೊಳಕ್ಕೆ ಶುರು ಮಾಡ್ತಾರೆ. ಒಂದಿನ ಟೀನಾ ಮತ್ತು ಕ್ಯಾರನ್ಗೆ ಯಾರ ಮೇಲೆ ಉಳ್ಕೊಳೋಕೆ ಕೂಡ ಒಂದು ಚಾನ್ಸನ್ನು ಸಿಗೋಲ್ಲ. ಸೀದಾ ಅವ್ರ ಮನೇಲೇ ಇರ್ತಾರೆ. ನೈಟ್ ಒಂಬತ್ತು ಒಂಬತ್ತುವರೆ ಆಗಿರುತ್ತೆ. ಆವಾಗ ಊಟ ಮಾಡಿ ಕಿಚನಲ್ಲಿ ಇಬ್ಬರು ಮಾತಾಡ್ತಾ ಇರ್ತಾರೆ ಟೀನಾ ಮತ್ತು ಕ್ಯಾರನ್. ಸೇಮ್ ಸೌಂಡ್ ಅನ್ನೋದು ಇವಾಗಲೂ ಬರ್ತಾ ಇರುತ್ತೆ, ಟ್ಯಾಪಿಂಗ್ ಸೌಂಡ್ ಅನ್ನೋದು. ಇವಾಗ ಅವ್ರಿಗೆ ಅವ್ನ ಭಯ ಅನ್ನೋದು ಹೋಗ್ಬಿಟ್ಟಿರುತ್ತೆ. ಯಾಕಂದರೆ ಡೈಲಿ ಕೇಳಿ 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 ಅವ್ನ ಭಯ ಅನ್ನೋದು ಹೋಗ್ಬಿಟ್ಟಿರುತ್ತೆ. ಟ್ಯಾ ಟೀನಾಗೆ ಮತ್ತೆ ಕೋಪ ಬರುತ್ತೆ. ಯಾರು ನಾವು ಹೇಳೋದು ನಂಬ್ತಾ ಇಲ್ಲ, ಫ್ರ್ಯಾಂಕ್ ಕೂಡ ಅವ್ರ ಫಾದರ್ ಕೂಡ ನಂಬ್ತಾ ಇಲ್ಲ. ಇವತ್ತು ಈ ಸೌಂಡ್ ಎಲ್ಲಿಂದ ಬರ್ತೆ ಅಂತ ನಾನು ಚೆಕ್ ಮಾಡಲೇಬೇಕು ಅಂತ ಅಂದ್ಕೊಂಡು ಏನು ಮಾಡ್ತಾರೆ, ಕ್ಯಾರನ್ಗೆ ಹೇಳ್ತಾರೆ, ನಡಿ ಕ್ಯಾರನ್, ನಾವು ಬೇಸ್ಮೆಂಟ್ಗೆ ಹೋಗಿ ಒಂದ್ಸಲ ಚೆಕ್ ಮಾಡೋಣ, ಈ ಸೌಂಡ್ ಎಲ್ಲಿಂದ ಬರ್ತಿದೆ ಅಂತ, ಎಲ್ಲಿಂದ ಒರಿಜಿನ್ ಆಗ್ತಿದೆ ಅಂತ ಚೆಕ್ ಮಾಡೋಣ ಅಂತ ಹೇಳ್ತಾರೆ. ಕ್ಯಾರನ್ಗೆ ತುಂಬ ಭಯ ಆಗುತ್ತೆ, ಬೇಡ ಅಂತ ಹೇಳ್ತಾರೆ. ಬಟ್ ಟೀನಾ ಬಂದು ಕಿಚನಲ್ಲಿರೋ ಒಂದು ನೈಫ್ ತೊಗೊತಾರೆ, ಚಾಕು ತೊಗೊತಾರೆ, ಸೀದಾ ಬೇಸ್ಮೆಂಟ್ ಬಾಗಿಲು ಓಪನ್ ಮಾಡ್ತಾರೆ, ಸ್ಟೆಪ್ಸ್ ಇಳೀತಾರೆ. ಅವ್ರ ಹಿಂದೆನೇ ಕ್ಯಾರನ್ ಕೂಡ ಬರ್ತಾರೆ. ಪಾಪ ಕ್ಯಾರನ್ ಒಂದು ಚಿನ್ನ ಚಿಕ್ಕ ಹುಡುಗಿ, ಅಲ್ಲಿ ಹಾಲಲ್ಲಿರೋ ಕೂಡ ಅವ್ರಿಗೆ ಭಯ ಆಗ್ತಿರುತ್ತೆ, ಕೆಳಗೆ ಬೇಸ್ಮೆಂಟ್ಗೆ ಹೋಗೋಕ್ಕೂ ಭಯ ಆಗ್ತಿರುತ್ತೆ. ಬಟ್ ಬೇರೆ ಆಪ್ಷನ್ ಇಲ್ಲದೆ ಟೀನಾ ಹಿಂದೆನೇ ಬರ್ತಾರೆ ಅವರು. ಟೀನಾ ಬೇಸ್ಮೆಂಟ್ ಇಳಿದ ತಕ್ಷಣ ಅವ್ನು ನೋಟಿಸ್ ಮಾಡ್ತಾರೆ, ಕೆಳಗಡೆ ಬೇಸ್ಮೆಂಟಲ್ಲಿ ಯಾರೂ ಇರೋಲ್ಲ, ಏನೂ ಇರೋಲ್ಲ, ಬರೀ ಕೆಲ್ಸಕ್ಕೆ ಬರ್ದಿರೋ ವಸ್ತುಗಳು, ರಿಪೇರಿಗೆ ಬಂದಿರೋ ಮೋಟರ್ ಸೈಕಲ್, ವಾಷಿಂಗ್ ಮಿಷಿನ್ ಮತ್ತು ಡ್ರೈಯರು, ಈ ಥರ ಹಳೆ ವಸ್ತುಗಳು ಮಾತ್ರ ಬಿದ್ದಿರುತ್ತೆ. ಪಿನ್ ಡ್ರಾಪ್ ಸೈಲೆಂಟ್ ಇರುತ್ತೆ. ಎಲ್ಲ ಒಂದು ಕಡೆ ನೀರನ್ನು ಲೀಕ್ ಆಗ್ತಿರುತ್ತೆ, ಸೌಂಡ್ ಎಕೋ ಹೊಡಿತಾ ಇರುತ್ತೆ ಬೇಸ್ಮೆಂಟು. ಬಟ್ ಅವ್ರಿಗೆ ಅವ್ನ ಸೌಂಡ್ ಎಲ್ಲಿಂದ ಬರ್ತಿದೆ ಅಂತ ಮಾತ್ರ ಗೊತ್ತಾಗಲ್ಲ. ಆದರೆ ಸೌಂಡ್ ಯಾರು ಮಾಡ್ತಿದ್ದಾರೆ ಅನ್ನೋ ಒಂದು ಡೌಟ್ ಬರುತ್ತೆ ಅವ್ರಿಗೆ. ಯಾಕೋ ಅವ್ರಿಗೆ ತುಂಬ ಅಂದರೆ ತುಂಬ ಬ್ಯಾಡಾಗಿ ಫೀಲ್ ಆಗ್ತಿರುತ್ತೆ. ಅವ್ರು ಟೀನಾ ಹೇಳ್ತಾರೆ, ಕ್ಯಾರನ್ಗೆ ಹೇಳ್ತಾರೆ, ಕ್ಯಾರನ್ ನಂಗೆ ಯಾಕೋ ಕರೆಕ್ಟ್ ಅಂತ ಅನಿಸ್ತಾ ಇಲ್ಲ, ನಡಿಲಿಂದ ಹೋಗೋಣ ಅಂತ ಹೇಳ್ತಾರೆ. ಯಾವಾಗ ಅವ್ರು ಟರ್ನ್ ಆಗಿಬಿಟ್ಟು ಮತ್ತೆ ರಿಟರ್ನ್ ಹೋಗಬೇಕು ಅಂತ ಸ್ಟೆಪ್ಸ್ ಹತ್ರ ಅಂತ ಹೋಗ್ತಾರೆ, ಪಕ್ಕದಲ್ಲೇ ಒಂದು ವಾಲ್ ಇರುತ್ತೆ. ಆ ವಾಲಲ್ಲಿ ಬರ್ದಿರುತ್ತೆ ರೆಡ್ ಕಲರಲ್ಲಿ, ನಾನು ನಿಮ್ಮ ಕ್ಲಾಸೆಟಲ್ಲೇ ಇದ್ದೀನಿ ಅಂತ ಬರ್ದಿದ್ದು, ರೆಡ್ ಕಲರ್ ಬರ್ದಿರುತ್ತೆ. ಇದನ್ನು ನೋಡಿದ್ರೆ ಟೀನಾ ಮತ್ತು ಕ್ಯಾರನ್ ನೋಡ್ತಾರೆ, ತುಂಬ ಅಂದರೆ ತುಂಬ ಭಯ ಆಗ್ತ ಭಯ ಆಗತ್ತೆ ಅವ್ರಿಗೆ. ಓಡ್ತಾರೆ, ಮನೆ ಬಿಟ್ಟು ಓಡ್ತಾರೆ, ನೇಬರ್ ಮನೆಗೆ ಹೋಗ್ತಾರೆ, ಅಂದರೆ ಪಕ್ಕದ ಮನೆಗೆ ಹೋಗ್ಬಿಟ್ಟು ಡೋರ್ ತಡ್ತಾರೆ, ಜೋರಾಗಿ ತಡ್ತಾರೆ.
ಅವಾಗ ಮನೇಲಿ ಕೂಡ ಆಚೆ ಬರ್ತಾರೆ, ಏನಾಯಿತು ಅಂತ ಕೇಳ್ತಾರೆ. ಟೀನಾ ಮತ್ತು ಕ್ಯಾರನ್, ನಮ್ಮ ಮನೇಲಿ ಯಾರೋ ಇದ್ದಾರೆ, ಕ್ಲಾಸೆಟ್ ಬೇಸ್ಮೆಂಟಲ್ಲಿ ಯಾರೋ ಇದ್ದಾರೆ, ನಮ್ಮ ಮನೇಲಿ ಮನೇಲಿ ಯಾರೋ ಇದ್ದಾರೆ, ಬರೆದಿದ್ದಾರೆ, ಈ ಥರ ಬರೆದಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಪಾಪ ಆ ವ್ಯಕ್ತಿಗೆ ಅರ್ಥನೇ ಆಗಲ್ಲ ಏನು ಹೇಳ್ತಿದ್ದಾರೆ ಇವರು ಅಂತ. ಅವ್ರೇನು ಮಾಡ್ತಾರೆ, ಫಸ್ಟು ಒಳಗೆ ಬನ್ನಿ, ನಮ್ಮ ಮನೇಲಿ ಸೇಫಾಗಿರ್ತೀರ ಅಂತೇಳಿ ಪಾಪ ಟೀನಾ ಮತ್ತು ಕ್ಯಾರನ್ ಅವ್ರ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟು ಹಾಲಲ್ಲಿ ಕೂರಿಸ್ತಾರೆ. ನೀವು ಇಲ್ಲೇ ವೆಯ್ಟ್ ಮಾಡಿ, ನಾವು ನಿಮ್ಮ ಫಾದರ್ಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಆವಾಗ ಕಾಲ್ ಮಾಡಿ ಕೂಡ ಇನ್ಫಾರ್ಮ್ ಮಾಡ್ತಾರೆ ಫ್ರ್ಯಾಂಕ್ಗೆ. ಫ್ರ್ಯಾಂಕ್ ಕೆಲಸ ಮುಗಿಸ್ಕೊಂಬರ್ತಾರೆ. ಮೂರುವರೆಗೆ ಅವ್ರ ಮನೆ ಮುಂದೆ ಕಾರ್ ನಿಲ್ಲಿಸ್ತಾರೆ. ಆವಾಗ ಪಕ್ಕದ ಮನೆ ವ್ಯಕ್ತಿ ಕರೀತಾರೆ, ಫ್ರ್ಯಾಂಕ್ ಮನೆಗೆ ಬನ್ನಿ, ನಿಮ್ಮ ಮಕ್ಕಳು ಇಲ್ಲಿದ್ದಾರೆ ಅಂತ ಹೇಳ್ತಾರೆ. ಫ್ರ್ಯಾಂಕ್ ಏನಾಯಿತು ಅಂತ ಗಾಬರಿ ಗಾಬರಿಯಿಂದ ಅವ್ರ ಮನೆಗೆ ಹೋಗ್ತಾರೆ. ಟೀನಾ ಮತ್ತು ಕ್ಯಾರನ್ ಆಗಿದ್ದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಫ್ರ್ಯಾಂಕು ಒಂಥರ ಡಿಸಪಾಯಿಂಟ್ ಆಗತ್ತೆ, ಮತ್ತೆ ಅವ್ರು ಶುರು ಮಾಡಿದ್ರ ಅನ್ನೋ ಥರ. ಸರಿ ಬಿಟ್ಟು ಫ್ರ್ಯಾಂಕ್ ಏನು ಮಾಡ್ತಾನೆ, ಇಬ್ಬರು ಇಲ್ಲೇ ಇರಿ ಅಂದ್ಬಿಟ್ಟು ಫ್ರ್ಯಾಂಕ್ ಅವ್ರ ಮನೆಗೆ ಹೋಗ್ತಾರೆ. ಅವ್ರ ಮನೆಗೆ ಹೋಗ್ಬಿಟ್ಟು ತರೋಗೆಲ್ಲ ಇನ್ಸ್ಪೆಕ್ಟ್ ಮಾಡ್ತಾರೆ. ಫ ಸೆಕೆಂಡ್ ಫ್ಲೋರ್ ಮಾಡ್ತಾರೆ, ಫಸ್ಟ್ ಫ್ಲೋರ್ ಚೆಕ್ ಮಾಡ್ತಾರೆ, ಹಾಲ್ ಚೆಕ್ ಮಾಡ್ತಾರೆ, ಬೇಸ್ಮೆಂಟ್ ಕೂಡ ಚೆಕ್ ಮಾಡ್ತಾರೆ. ಮತ್ತು ಅದನ್ನು ಕೂಡ ನೋಟಿಸ್ ಮಾಡ್ತಾರೆ, ನಾನು ನಿಮ್ಮ ಕ್ಲಾಸೆಟಲ್ಲೇ ಇದ್ದೀನಿ ಅನ್ನೋದು ಕೂಡ ಅಬ್ಸರ್ವ್ ಮಾಡ್ತಾರೆ. ಮತ್ತು ಅವ್ರಿಗೆ ಗೊತ್ತಾಗತ್ತೆ ಅದು ಬರ್ದಿರೋ ಬಂದು ಕೆಚಪಲ್ಲಿ ಬರ್ದಿರೋ ಗೊತ್ತಾಗುತ್ತೆ. ಇದನ್ನು ನೋಡಿದ್ರೆ ತುಂಬ ಅಂದರೆ ತುಂಬ ಡಿಸಪಾಯಿಂಟ್ ಆಗ್ತಾರೆ. ಬರ್ತಾರೆ, ಮತ್ತೆ ಬಂದ್ಬಿಟ್ಟು ಮಕ್ಳ ಹತ್ರ ಮಾತಾಡ್ತಾರೆ, ನನಗೆ ಗೊತ್ತು ಅದು ನೀವೇ ಬರ್ದಿರೋರು ಅಂತ, ಫಸ್ಟು ನಾಳೆನೇ ನೀವು ಕೌನ್ಸಲಿಂಗ್ಗೆ ಹೋಗಿ ಅಂತ ಹೇಳ್ತಾರೆ. ಈಗ ಟೀನಾ ಮತ್ತು ಕ್ಯಾರನ್ ಕೂಡ ಅವ್ರ ಮೇಲೆ ಅವ್ರಿಗೆ ಡೌಟ್ ಬಂದುಬಿಡುತ್ತೆ. ಯಾಕಂದರೆ ಅವ್ರ ಅವ್ರ ಮೆಂಟಲ್ ಸ್ಟೇಟ್ ಆ ಒಂದು ರೇಂಜ್ಗೆ ಹೋಗ್ಬಿಟ್ಟಿರುತ್ತೆ ಅವ್ರಿಗೂ ಕೂಡ. ನಮಗೆ ನಾವೇ ಈ ಥರ ಇಮ್ಯಾಜಿನ್ ಮಾಡ್ಕೊತಾ ಇದ್ದೀವೇನೋ ಅಂದ್ಬಿಟ್ಟು ಅವರು ಅಗ್ರಿ ಆಗ್ತಾರೆ. ನೆಕ್ಸ್ಟ್ ಡೇ ಕೌನ್ಸಲಿಂಗ್ ಹೋಗ್ತ ಹೋಗ್ತಾರೆ. ಹೋಗ್ಬಿಟ್ಟು ಬಂದಿದ ತಕ್ಷಣ ಮನೇಲಿ ಯಾವುದೇ ಥರ ಟ್ಯಾಪಿಂಗ್ ಸೌಂಡ್ ಅದು ಕೇಳಿಸಲ್ಲ ಅವ್ರಿಗೆ, ಕಂಪ್ಲೀಟಾಗಿ ಸ್ಟಾಪ್ ಆಗಿ ಹೋಗುತ್ತೆ. ಹತ್ತತ್ರ ಒಂದು three day three to four days stop ಆಗಿ ಹೋಗುತ್ತೆ. ಬೋವನ್ ಫ್ಯಾಮಿಲಿ ಮತ್ತು ಆ್ಯಸ್ ಯೂಶ್ವಲ್ ನಾರ್ಮಲಾಗಿ ಹೇಗಿದ್ರೋ ಅದೇ ಥರ ನಡೀತಾ ಇರುತ್ತೆ. ಅಂದರೆ ಫ್ರ್ಯಾಂಕ್ ಬಂದವರು ವರ್ಕಲ್ಲಿ ಬ್ಯುಸಿ ಆಗಿಬಿಡ್ತಾರೆ, ನೈಟ್ ಶಿಫ್ಟ್ಗೆ ಹೋಗ್ತಿರ್ತಾರೆ, ಬರ್ತಿರ್ತಾರೆ. ಇಲ್ಲಿ ಟೀನಾ ಮತ್ತು ಕ್ಯಾರನ್ ಸ್ಕೂಲ್ಗೆ ಹೋಗ್ತಿರ್ತಾರೆ, ಮನೆಗೆ ಬರ್ತಾರೆ, ಹೋಮ್ ವರ್ಕನ್ನು ನೋಡ್ತಿರ್ತಾರೆ, ಆ್ಯಸ್ ಯೂಶ್ವಲ್ ಆಗೋಗುತ್ತೆ, ಎಲ್ಲ ನಾರ್ಮಲಾಗಿರುತ್ತೆ. ಅಂಟಿಲ್ ಫ್ರ್ಯಾಂಕ್ ಏನು ಮಾಡ್ತಾರೆ, ಅವ್ರ ಮಕ್ಳ ಜೊತೆ ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದಿನ ಲೀವ್ ಹಾಕ್ತಾರೆ. ಸ್ಕೂಲು ಕೂಡ ಲೀವ್ ಹಾಕಿಸ್ತಾರೆ. ಅಂದರೆ one day trip like picnic ಥರ ಪ್ಲ್ಯಾನ್ ಮಾಡ್ತಾರೆ. ಅರ್ಲಿ ಮಾರ್ನಿಂಗ್ ಒಂದು ಸಿಕ್ಸ್ ತರ್ಟಿಗೆ ಮನೆ ಬಿಡ್ತಾರೆ. ನೈಟ್ ಹತ್ತತ್ರ ಒಂದು ನೈನ್ ತರ್ಟಿಗೆ ಏನೋ ಮನೆಗೆ ರಿಟರ್ನ್ ಆಗ್ತಾರೆ. ರಿಟರ್ನ್ ಆಗಿದಾಗ ಬಾಗಿಲು ಓಪನ್ ಮಾಡ್ತಾರೆ. ಫ್ರ್ಯಾಂಕ್ ಕಾರ್ ಪಾರ್ಕ್ ಮಾಡ್ಬಿಟ್ಟು ಬಾಗಿಲು ಓಪನ್ ಮಾಡ್ತಾರೆ. ಫ್ರ್ಯಾಂಕು ನೋಟಿಸ್ ಮಾಡ್ತಾರೆ, ಮನೇಲಿ ಎಲ್ಲ ವಸ್ತುಗಳೆಲ್ಲ ಸ್ವಲ್ಪ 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 ಜರುಗಿರುತ್ತೆ. ಇಟ್ಟಿರೋ ರಿಮೋಟ್ ಒಂದು ಕಡೆ ಇಟ್ಟಿರೋ ಇನ್ನೊಂದು ಕಡೆ ಇರುತ್ತಿರುತ್ತೆ. ಸೋಫಾ ಕೂಡ ಒಂದು ಕಡೆ ಅವರು ಸ್ವಲ್ಪ ಚೇ ಮೂವ್ ಆಗಿರುತ್ತೆ. ಅಂದರೆ ಯಾವಾಗಲೂ ಮೇಲಿರೋರ್ಗೆ ಒಂದು ಚಿಕ್ಕ ಚಿಕ್ಕ ಚೇಂಜಸ್ ಮೂವ್ ಆಗೋದು ಮಾತ್ರ ಅಬ್ಸರ್ವ್ ಮಾಡೋ ಆ ಥರ ಒಂದು ಸಣ್ಣದಾಗಿ ಅಬ್ಸರ್ವ್ ಮೂವ್ ಆಗಿರುತ್ತೆ. ಇದನ್ನು ನೋಡ್ಬಿಟ್ಟು ಫ್ರ್ಯಾಂಕ್ ಡೌಟ್ ಬರುತ್ತೆ, ಮನೇಲಿ ಯಾರನ್ನ ಇದ್ದಾರಾ ಅನ್ನೋ ಡೌಟ್ ಬರುತ್ತೆ. ಫಸ್ಟ್ ಟೈಮ್ ಡೌಟ್ ಬರುತ್ತೆ ಫ್ರ್ಯಾಂಕು ಕೂಡ. ಫ್ರ್ಯಾಂಕ್ ಎಲ್ಲ ಟೀನಾ ಮತ್ತು ಕ್ಯಾರನ್ಗೆ ಹೇಳ್ತಾರೆ, ನೀವಿಬ್ಬರು ಇಲ್ಲೇ ಹಾಲಲ್ಲೇ ಇರಿ ಅಂತ ಹೇಳ್ಬಿಟ್ಟು. ಫ್ರ್ಯಾಂಕ್ ಏನು ಮಾಡ್ತಾರೆ, ಬೇಸ್ಮೆಂಟ್ ಚೆಕ್ ಮಾಡ್ತಾರೆ, ಫಸ್ಟ್ ಫ್ಲೋರ್ ಚೆಕ್ ಮಾಡ್ತಾರೆ, ಸೆಕೆಂಡ್ ಫ್ಲೋರ್ ಚೆಕ್ ಮಾಡ್ತಾರೆ, ಯಾರೂ ಇರೋಲ್ಲ. ಇಲ್ಲಿ ಒಂದು ಹಾಲಲ್ಲಿ ಒಂದು ರೂಮ್ ಇರುತ್ತೆ. ಆ ರೂಮಲ್ಲಿ ಇವ್ರು ಯಾರು ಕೂಡ ಹೋಗಲ್ಲ, ಬರೋಲ್ಲ. ನಾರ್ಮಲಾಗಿ ಶಟ್ ಡೌನ್ ಆಗಿರುತ್ತೆ, ಅಂದರೆ ಮುಚ್ಚಿರುತ್ತೆ ಯಾವಾಗಲೂ ಕೂಡ. ಯಾವಾಗ ಆ ರೂಮ್ ಹತ್ರ ಹೋಗ್ಬಿಟ್ಟು ಲೈಟ್ ಆನ್ ಮಾಡ್ತಾರೆ, ಅವ್ರಿಗೊಂದು ಶಾಕ್ ಆಗುತ್ತೆ. ಒಂದು ಭಯಂಕರ ಒಂದು ನೋಡ್ತಾರೆ, ಒಂದು ನೋಡ್ತಾರೆ. ಅದೇ ಒಂದು ವ್ಯಕ್ತಿ ನಿಂತ್ಕೊಂಡಿರ್ತಾನೆ ಡಾರ್ಕ್ ಪ್ಲೇಸಲ್ಲಿ, ಮೂಲೆಯಲ್ಲಿ ನಿಂತಿರ್ತಾನೆ. ಅವ್ನ ಫೇಸಲ್ಲಿ ಕ್ಲೌನ್ದು ಪೇಂಟಿಂಗ್ ಹಾಕ್ಕೊಂಡಿರ್ತಾನೆ, ಅಂದರೆ ಜೋಕರ್ ಥರದ ಪೇಂಟಿಂಗ್ ಹಾಕ್ಕೊಂಡಿರ್ತಾನೆ. ಮತ್ತು ಅವನು ಫ್ರ್ಯಾಂಕ್ ವೈಫ್ದು ಒಂದು ಗೌನ್ ಹಾಕ್ಕೊಂಡಿರ್ತಾನೆ. ಫ್ರ್ಯಾಂಕ್ನ ನೋಡ್ಬಿಟ್ಟು ಅವ್ನು ಜೋರು ನಗ್ತಿರ್ತಾನೆ, ಕೈಯಲ್ಲಿ ಒಂದು ಚಾಕು ಇರುತ್ತೆ. ಇದನ್ನು ನೋಡ್ಬಿಟ್ಟು ಅವನು ತುಂಬ ಒಂದು ಸೆಕೆಂಡಿಗೆ ಶಾಕಾಗಿ ಹೋಗ್ತಾನೆ ಫ್ರ್ಯಾಂಕ್. ಏನು ಮಾಡಬೇಕು ಗೊತ್ತಾಗಲ್ಲ ಅವನಿಗೆ. ಟೀನಾ ಮತ್ತು ಕ್ಯಾರನ್ ಹಿಂದೆ ಅವ್ರು ನೋಡ್ಬಿಟ್ಟು ಜೋರಾಗಿ ಕಿರಿಚ್ತಾ ಇರ್ತಾರೆ. ಫ್ರ್ಯಾಂಕ್ ಏನು ಮಾಡಬೇಕು ಗೊತ್ತಾಗಲ್ಲ. ಈ ವ್ಯಕ್ತಿ ಏನು ಮಾಡ್ತಾನೆ, ಚಾಕು ತೊಗೊಂಡು ಹಂಗೆ ಮುಂದೆ ಬರ್ತಾನೆ. ಫ್ರ್ಯಾಂಕ್ ಏನು ಮಾಡ್ತಾನೆ, ಸಡನ್ನಾಗಿ ಡೋರ್ ಅನ್ನೋದು ಏನಿರುತ್ತೆ ಆ ಡೋರ್ನ ಕ್ಲೋಸ್ ಮಾಡಿ ಇಟ್ಕೊತಾನೆ. ಬಟ್ ಆ ವ್ಯಕ್ತಿ ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಇರ್ತಾನೆ. ಫ್ರ್ಯಾಂಕನ ಓಪನ್ ಮಾಡ್ತಾನೆ, ಫೋರ್ಸ್ಫುಲ್ಲಾಗಿ ಓಪನ್ ಮಾಡ್ತಾನೆ. ಓಪನ್ ಮಾಡಿಬಿಟ್ಟು ಚಾರ್ಜ್ ಮಾಡ್ತಾನೆ ಫ್ರ್ಯಾಂಕ್ ಮೇಲೆ ಅವ್ನು ಚಾಕು ಇಟ್ಕೊಂಡು. ಬಟ್ ಫ್ರ್ಯಾಂಕ್ ಬಂದು ಏನು ಮಾಡ್ತಾನೆ, ಅವ್ನ ಚಾಕುನ ಅವ್ನ ಚಾಕು ಇಟ್ಕೊಂಡಿರೋ ಕೈನ ಜೋರಾಗಿ ಹೋಲ್ಡ್ ಮಾಡಿ ಇಟ್ಕೊಂಡಿರ್ತಾನೆ. ಮತ್ತು ಆ ವ್ಯಕ್ತಿ ಹೇಳ್ತಾನೆ ಟೀನಾ ಮತ್ತು ಕ್ಯಾರನ್ಗೆ, ನೀವು ಫಸ್ಟ್ ಫ್ಲೋರ್ಗೆ ಹೋಗಿಲ್ಲ ಅಂದರೆ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಫ್ರ್ಯಾಂಕ್ ಕೂಡ ಅದು ಹೇಳ್ತಾನೆ, ಅವ್ನು ಹೇಳ್ದಂಗೆ ಮಾಡು, ಫಸ್ಟು ನೀವು ಫಸ್ಟ್ ಫ್ಲೋರ್ಗೆ ಹೋಗಿ ಹೋಗಿ ಅಂತ ಕಿರ್ಚ್ಕೊತಾರೆ. ಯಾಕಂದರೆ ಅವರು ಅವ್ರ ಮಕ್ಕಳನ್ನ ಸೇಫ್ ಗಾರ್ಡ್ ಮಾಡ್ಕೊಳೋದಕ್ಕೋಸ್ಕರ. ಟೀನಾ ಮತ್ತು ಕ್ಯಾರನ್ ಕೂಡ ಜೋರಾಗಿ ತುಂಬ ಅಂದರೆ ತುಂಬ ಸ್ಪೀಡಾಗಿ ಓಡೋಗ್ತಾರೆ, ಮೆಟ್ಲು ಹತ್ತಿರ ಫಸ್ಟ್ ಫ್ಲೋರ್ಗೆ ಹೋಗ್ತಾರೆ. ಇಲ್ಲಿ ಟೀನಾ ಏನು ಮಾಡ್ತಾರೆ, ಒಂದು ವಿಂಡೋ ಇರುತ್ತೆ ಫಸ್ಟ್ ಫ್ಲೋರಲ್ಲಿ, ಆ ವಿಂಡೋ ಒಳಗಡೆ ಆಚೆ ಜ ಜಂಪ್ ಮಾಡ್ತಾರೆ, ಕಾರ್ ಮೇಲೆ ಜಂಪ್ ಮಾಡ್ತಾರೆ. ಕಾರ್ ಮೇಲಿಂದ ನೆಲದ ಮೇಲೆ ಜಂಪ್ ಮಾಡಿ ಸೀದಾ ಅವ್ರ ಪಕ್ಕದ ಮ ರೂಮು, ಪಕ್ಕದ ಬಾಡಿಗೆ ಅಂದರೆ ಪಕ್ಕದ ಮನೆಗೆ ಹೋಗ್ಬಿಟ್ಟು ಕರೀತಾರೆ. ಪೊಲೀಸರಿಗೆ ಕಾಲ್ ಮಾಡಿ, ನಮ್ಮನೇಲಿ ಯಾರೋ ಇದ್ದಾರೆ, ಪೊಲೀಸರಿಗೆ ಕಾಲ್ ಮಾಡಿ ಜೋರಾಗಿ ಕಿರ್ಚ್ಕೊತಾರೆ. ಆ ನೇಬರ್ ವ್ಯಕ್ತಿ ಕೂಡ ಇಮಿಡಿಯೇಟಾಗಿ ಪೊಲೀಸರಿಗೆ ಕಾಲ್ ಮಾಡ್ತಾರೆ. ಇಲ್ಲಿ ಮನೆಯಲ್ಲಿ ಫ್ರ್ಯಾಂಕ್ಗೆ ಮತ್ತು ಒಂದು ಸ್ಟ್ರೇಂಜರ್ ವ್ಯಕ್ತಿಗೆ ತುಂಬ ಅಂದರೆ ತುಂಬ ಫೈಟನ್ನು ನಡೆಯುತ್ತೆ. ಬಟ್ ಆ ಒಂದು ಚಾಕು ಏನು ಇಟ್ಕೊಂಡಿರ್ತಾರೆ ದೂರ ಹೋಗಿ ಬಿದ್ದಿರುತ್ತೆ. ಫ್ರ್ಯಾಂಕ್ ತುಂಬ ಟೈಟಾಗಿ ಹೋಲ್ಡ್ ಮಾಡಿ ಇಟ್ಕೊಂಡಿರ್ತಾರೆ ಒಂದು ರೀಸನ್ಗೆ. ಇದೇ ಥರ ಒಂದು ಫೈಟ್ ಏನು ಮಾಡ್ತಾರೆ, ಪೊಲೀಸವ್ರು ಕೂಡ ಬರ್ತಾರೆ. ಆ ಒಂದು ವ್ಯಕ್ತಿ ಫ್ರ್ಯಾಂಕ್ಗೆ ತುಂಬ ಜೋರಾಗಿ ಹೊಡಿತಾನೆ, ಹೊಟ್ಟೆಗೆ ಮತ್ತು ತಲೆಗೆ ಹೊಡಿತಾನೆ. ಫ್ರ್ಯಾಂಕ್ ಅವನದು ಆ ನೋವಿಗೆ ಅವನ್ನ ಬಿಟ್ಬಿಡ್ತಾರೆ. ಅವನ ವ್ಯಕ್ತಿ ಏನು ಮಾಡ್ತಾನೆ, ಸೀದಾ ಬೇಸ್ಮೆಂಟ್ಗೆ ಹೋಗ್ತಾನೆ. ಬೇಸ್ಮೆಂಟಿಂದ ಎಲ್ಲಿಗೆ ಹೋಗ್ತಾನೋ ಗೊತ್ತಾಗಲ್ಲ. ಪೊಲೀಸರು ಕೂಡ ಅದೇ ಟೈಮಿಗೆ ಮನೆ ಒಳಗಡೆ ಬರ್ತಾರೆ. ಫ್ರ್ಯಾಂಕ್ ಕೆಳಗಡೆ ಬಿದ್ದಿರ್ತಾರೆ. ಫ್ರ್ಯಾಂಕ್ ಹೇಳ್ತಾರೆ, ಯಾರೋ ಬಂದಿದ್ದಾರೆ, ಬೇಸ್ಮೆಂಟ್ ಕಡೆಗೆ ಹೋಗಿದ್ದಾರೆ, ಬೇಸ್ಮೆಂಟ್ ಕಡೆಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಪೊಲೀಸರು ಕೂಡ ಇಮ್ಮಿಡಿಯೇಟಾಗಿ ಬೇಸ್ಮೆಂಟ್ ಕಡೆಗೆ ಹೋಗ್ತಾರೆ, ಚೆಕ್ ಮಾಡ್ತಾರೆ. ಬಟ್ ಅಲ್ಲಿ ಯಾರೂ ಇರೋಲ್ಲ. ಮತ್ತೆ ಹಾಲ್ ಚೆಕ್ ಮಾಡ್ತಾರೆ, ಫಸ್ಟ್ ಫ್ಲೋರ್ ಚೆಕ್ ಮಾಡ್ತಾರೆ, ಸೆಕೆಂಡ್ ಫ್ಲೋರ್ ಚೆಕ್ ಮಾಡ್ತಾರೆ. ಅಲ್ಲಿ ಯಾರೂ ಸಿಗಲ್ಲ ಪೊಲೀಸ್ಗಳು ಕೂಡ. ಪೊಲೀಸರು ಒಂದು ಕನ್ಕ್ಲೂಷನಿಗೆ ಬರ್ತಾರೆ, ಈ ಒಂದು ವ್ಯಕ್ತಿ ಬೇಸ್ಮೆಂಟ್ಗೆ ಹೋಗ್ಬಿಟ್ಟು ಬೇಸ್ಮೆಂಟಿಂದ ಮನೆ ಬಿಟ್ಟು ಆಚೆ ಹೋಗ್ಬಿಟ್ಟಿದ್ದಾನೆ ಅಂತ ಅನ್ಕೊತಾರೆ. ಸರಿ ಅಂದ್ಬಿಟ್ಟು ಇದೆಲ್ಲ ಒಂದು ಇಶ್ಯೂ ಆಗುತ್ತೆ. ಇವಾಗ ಪೊಲೀಸರು ಕೂಡ ನಂಬ್ತಾರೆ. ಫ್ರ್ಯಾಂಕ್, ಎಸ್ಪೆಷಲಿ ಫ್ರ್ಯಾಂಕ್ ಅವ್ರ ಮಕ್ಳು ಹೇಳಿದ್ನೆಲ್ಲ ಇವಾಗ ನಂಬ್ತಾರೆ.
ಸಾರಿ ಕೂಡ ಕೇಳ್ತಾರೆ ಅವ್ರ ಮಕ್ಕಳನ್ನ. ಫ್ರ್ಯಾಂಕ್ ಒಂದು ರಿಕ್ವೆಸ್ಟ್ ಇಡ್ತಾರೆ ಪೊಲೀಸವ್ರ ಹತ್ರ, ಈ ಒಂದು ಇಶ್ಯೂ ತುಂಬ ಸಲ ನಡೆದಿದೆ, ಚಿಕ್ಕ ಮ ಅವ್ರ ಮಕ್ಕಳು ಕೂಡ ಹೇಳ್ತಾರೆ ಒಂದು ಹತ್ತತ್ರ ಒಂದು ಟೂ ತ್ರೀ ವೀಕ್ಸಿಂದ, ನಮ್ಮ ಮನೆ ಮುಂದೆ ನೀವು ಒಂದು ಸ್ವಲ್ಪ ಸೆಕ್ಯೂರಿಟಿ ಕೊಡಿ, ನಮ್ಮ ಮನೆ ಮುಂದೆ ಗಾರ್ಡ್ನ ಯಾರು ನಿಲ್ಲಿಸಿ ಅಂತ ಹೇಳ್ತಾರೆ for certain period of time. ಪೊಲೀಸರು ಕೂಡ ಅಗ್ರಿ ಆಗ್ತಾರೆ. ಅಂದರೆ ನೆಕ್ಸ್ಟ್ ಅವ್ನು ಯಾವಾಗ ಬಾ ಅವ್ನು ಸ್ಟ್ರೇಂಜರ್ ವ್ಯಕ್ತಿ ಯಾವಾಗ ಬರ್ತಾನೋ ಗೊತ್ತಿಲ್ಲಲ್ಲ, ಅವ್ನ ರೀಸನ್ಗೆ ಪೊಲೀಸರು ಕೂಡ ಅಗ್ರಿ ಆಗ್ತಾರೆ. ಅವನ ಮನೇಲಿ ಇರೋದು ಬೇಡ ಅಂದ್ಬಿಟ್ಟು, ಇಷ್ಟೆಲ್ಲ ಇನ್ಸಿಡೆಂಟ್ ನಡೆದಾದ್ಮೇಲೆ ಕೂಡ ಮನೇಲಿ ಇರೋದು ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ದಿನ ಒಂದು ಟೂ ತ್ರೀ ಡೇಸನ್ನು ಬೇರೆ ಮನೇಲಿ ಇರೋಣ, ಅಟ್ಲೀಸ್ಟ್ ಟೀನಾಗೆ ಮತ್ತು ಕ್ಯಾರಿನ್ಗೆ ಒಂದು ಚೇಂಜ್ ಅನ್ನೋದು ಇರಲಿ ಅಂತ ಫ್ರ್ಯಾಂಕ್ ಅವ್ರ ಫ್ರೆಂಡ್ ಮನೆಗೆ ಟೀನಾನ ಮತ್ತು ಕ್ಯಾರಿನ್ನ ಕರ್ಕೊಂಡು ಅವ್ರ ಫ್ರೆಂಡ್ ಮನೆಗೆ ಹೋಗಿ ಸ್ಟೇ ಆಗ್ತಾರೆ. ಆವಾಗಲೇ ನಾವು ನೈಟೇ ಹೋಗ್ಬಿಟ್ಟು ಸ್ಟೇ ಆಗ್ತಾರೆ. ಹೋಗೋವಾಗ ಅವ್ರೊಂದು ವಸ್ತುಗಳನ್ನ ಯಾವುದನ್ನು ಕೂಡ ತೊಗೊಂಡು ಕ್ಯಾರಿ ಮಾಡ್ಕೊಂಡು ಹೋಗೋಲ್ಲ, ಅರ್ಜೆಂಟಾಗಿ ಹೆಂಗಿದ್ದಾರೋ ಹಂಗೆ ಹೋಗ್ತಾರೆ. ನೆಕ್ಸ್ಟ್ ಡೇ ಫ್ರ್ಯಾಂಕ್ ಏನು ಮಾಡ್ತಾರೆ, ಅವ್ರೊಂದು ಫ್ರೆಂಡ್ ಮನೇಲಿ ಟೀನಾ ಮತ್ತು ಕ್ಯಾರಿನ ಅಲ್ಲೇ ಬಿಟ್ಬಿಟ್ಟು ಒಂದಷ್ಟು ವಸ್ತುಗಳನ್ನ ತೊಗೊಂಬರ್ಬೇಕು ಅಂತ ಅವ್ರ ಮನೆಗೆ ಮೂವ್ ಆಗ್ತಿರ್ತಾರೆ. ಅವ್ರ ಮನೆಗೆ ಮೂವ್ ಆಗೋವಾಗ ಅವ್ರಿಗೊಂದು ಅವ್ರ ಮೈಂಡಲ್ಲಿ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಓಕೆ ನಾನು ಮನೆ ಹತ್ರ ಹೋಗ್ತೀನಿ, ಪೊಲೀಸವರು ಅವ್ರ ಮನೇನ ಗಾರ್ಡ್ ಮಾಡ್ತಿರ್ತಾರೆ, ಪೊಲೀಸವ್ರು ಇರ್ತಾರೆ, ಅವ್ರಿಗೆ ಹೇಳ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಕೊತಾರೆ. ಯಾವಾಗ ಅವ್ರ ಮನೆ ಹತ್ರ ಹೋಗ್ತಾರೆ ಪೊಲೀಸವ್ರು ಇರಲ್ಲ. ಮತ್ತು ಅವ್ರು ಸ್ಟ್ರೇಂಜಾಗಿ ಅವ್ರ ಮನೇಲಿ ಫಸ್ಟ್ ಫ್ಲೋರ್ ಲೈಟ್ ಅನ್ನೋದು ಆನ್ ಆಗಿರುತ್ತೆ. ಅವಾಗ ಅವ್ರಿಗೊಂದು ಡೌಟ್ ಬರುತ್ತೆ, ನಾನು ಪೊಲೀಸವ್ರನ್ನ ಮನೆ ಆಚೆಯಿಂದ ಗಾರ್ಡ್ ಮಾಡಿ ಅಂತಂದೆ, ಬಟ್ ಯಾಕೆ ಪೊಲೀಸವ್ರು ಮನೆ ಒಳಗಿದ್ದಾರೆ ಅಂತ ಡೌಟ್ ಬರುತ್ತೆ. ಬಂದಮೇಲೆ ಅವ್ರ ಮನೆ ಮುಂದೆ ಕಾರ್ ಪಾರ್ಕ್ ಮಾಡ್ತಾರೆ, ಪೊಲೀಸರು ಕಾಲ್ ಮಾಡ್ತಾರೆ. ಮನೆ ಮುಂದೆ ಯಾರೂ ಇಲ್ಲ ಅಂತ ಕೇಳ್ತಾರೆ. ಪೊಲೀಸವ್ರು ಹೇಳ್ತಾರೆ, ಇಲ್ಲ ಇದು ಶಿಫ್ಟ್ ವೈಸ್ ನಡೆಯುತ್ತೆ, ಒಂದು ಕಾ ಅಂದರೆ ಒಂದು ನೋಡ್ಕೊ ಮನೆ ನೋಡ್ಕೊಂಡು ಒಂದು ಶಿಫ್ಟ್ ವೈಸ್ ನಡೆಯುತ್ತೆ, ನೀವು ಒಂದು ಶಿಫ್ಟ್ ಟ್ರಾನ್ಸ್ಮಿಟ್ ಅಂದರೆ ಇವಾಗ ಒಂದು ಗಂಟೆವರೆಗೆ ಯಾವುದೊಂದು ಪೊಲೀಸರು ಇರ್ತಾರೆ, ಅದಾದಮೇಲೆ ಇನ್ನೊಂದು ಶಿಫ್ಟ್ ಮಾಡೋರು ಇನ್ನೂ ಇನ್ನೊಬ್ಬರು ಬರ್ತಾ ಇರ್ತಾರೆ. ಈ ಒಂದು ಟ್ರಾನ್ಸ್ಮಿಟ್ ಆಗೋ ಟೈಮಲ್ಲಿ ನೀವು ಅಲ್ಲಿ ಬಂದಿದ್ದೀರಾ, ಪೊಲೀಸರು ಬರ್ತಾರೆ ಅಂತ ಹೇಳ್ತಾರೆ. ಸರಿ ಆಯ್ತು ಅಂದ್ಬಿಟ್ಟು ಫ್ರ್ಯಾಂಕ್ ಏನು ಮಾಡ್ತಾರೆ, ಡೋರ್ ಓಪನ್ ಮಾಡಿಬಿಟ್ಟು ಮನೆ ಒಳಗಡೆ ಹೋಗಿದ ತಕ್ಷಣ ಅವ್ರಿಗೊಂದು ಶಾಕ್ ಆಗುತ್ತೆ. ತುಂಬ ಅಂದರೆ ತುಂಬ ಶಾಕ್ ಆಗುತ್ತೆ. ಅಲ್ಲಿ ಏನಿರುತ್ತೆ ಅಂತಂದರೆ, ಎಲ್ಲೆಲ್ಲಿ ಟೀನಾ ಫೋಟೋ ಮತ್ತು ಫ್ರ್ಯಾಂಕ್ ಮತ್ತು ಟೀನಾ ಫೋಟೋಸ್ ಇರುತ್ತೆ, ಅಲ್ಲೆಲ್ಲ ಒಂದು ಚಾಕುನ ಚುಚ್ಚಿರ್ತಾರೆ. ಫೋಟೋ ಇನ್ನು ಗೋಡೆಯಲ್ಲೇ ಇರುತ್ತೆ, ಟೀನಾ ಮೇಲೆ ಚಾಕು ಚುಚ್ಚಿರುತ್ತೆ. ಮತ್ತು ಇನ್ನೊಂದು ಸರ್ಪ್ರೈಸ್ ಆಗ್ತಾರೆ ಭಯಂಕರವಾಗಿ. ಇನ್ನೊಂದು ಏನು ನೋಡ್ತಾರೆ ಅಂತಂದರೆ, ಆ ಫ್ಲೋರಲ್ಲಿ ಸೀಲಿಂಗ್ ಇರುತ್ತಲ್ಲ, ಸೀಲಿಂಗ್ ಮೇಲೆ ಕಾಯಿನಲ್ಲಿ ಅಂಟಿಸಿರ್ತಾರೆ, ಟೀನಾ ನಾನು ನಿನ್ನ ಸಾಯಿಸ್ತೀನಿ ಅಂತ, I kill you Tina ಅಂತ ಬರ್ದಿರ್ತಾರೆ. ಇದನ್ನು ನೋಡಿ ಫ್ರ್ಯಾಂಕಿಗೆ ತುಂಬ ಅಂದರೆ ತುಂಬ ಶಾಕ್ ಆಗುತ್ತೆ. ನೆಕ್ಸ್ಟ್ ಸೆಕೆಂಡ್ ಪೊಲೀಸವ್ರು ಕೂಡ ಬರ್ತಾರೆ, ನೆಕ್ಸ್ಟ್ ಶಿಫ್ಟ್ ಪೊಲೀಸವ್ರು ಇರ್ತಾರಲ್ಲ ಅವರು ಕೂಡ ಬರ್ತಾರೆ. ಅವರು ನೋಡ್ಬಿಟ್ಟು ತುಂಬ ತುಂಬ ಶಾಕ್ ಆಗ್ತಾರೆ. ಏನಾಗ್ತಿದೆ ಅಂತ ಗೊತ್ತಾಗಲ್ಲ. ಮನೆ ಮುಂದೆ ಗಾರ್ಡಾಗಿರ್ತಾರೆ ಪೊಲೀಸವ್ರು, ಬಟ್ ಸ್ಟಿಲ್ ಆ ವ್ಯಕ್ತಿ ಹೇಗೆ ಮನೆಗೆ ಬರ್ತಾನೆ ಹೇಗೆ ಆಚೆ ಹೋಗ್ತಾನೆ ಗೊತ್ತಾಗಲ್ಲ ಪೊಲೀಸವ್ರಿಗೂ ಕೂಡ. ಇಮಿಡಿಯೇಟಾಗಿ ಅವ್ರು ಏನು ಮಾಡ್ತಾರೆ, ಸರ್ಚ್ ಮಾಡ್ತಾರೆ.
ಮನೆಯೆಲ್ಲ ಸ್ಕ್ಯಾನ್ ಮಾಡ್ತಾರೆ ಪೊಲೀಸವರು, ಬಟ್ ಅವ್ರಿಗೆ ಏನೇ ಥರದ್ದು ಯಾವುದೊಂದು ಕ್ಲೂ ಕೂಡ ಸಿಗೋದೇ ಇಲ್ಲ. ಅವ್ರಿಗೆ ಸಾಕಾಗೋಗುತ್ತೆ, ಹುಡುಕಿ ಹುಡುಕಿ ಸಾಕಾಗುತ್ತೆ. ಮನೇಲಿ ಸ್ಕ್ಯಾನ್ ಮಾಡಿ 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 ಸಾಕಾಗೋಗುತ್ತೆ. ಆಗ ಬೇಸ್ಮೆಂಟಲ್ಲಿ ಒಂದು ಆಫೀಸರು ಒಂದು ವಾಷಿಂಗ್ ಮಿಷಿನ್ ಮೇಲೆ ಹಿಂಗೆ ಹೊರ್ಕೊತಾರೆ, ಲೀನ್ ಮಾಡ್ತಾರೆ. ಆ ಒಂದು ಭಾರಕ್ಕೆ ವಾಷಿಂಗ್ ಮಿಷಿನ್ ಸ್ವಲ್ಪ ಮೂವ್ ಆಗಿಬಿಡುತ್ತೆ. ಆವಾಗ ಅವರು ನೋಟಿಸ್ ಮಾಡ್ತಾರೆ, ಆ ಒಂದು ವಾಷಿಂಗ್ ಮಿಷಿನ್ ಹಿಂದ್ಗಡೆ ಒಂದು ಹೋಲ್ ಇರುತ್ತೆ. ಅಂದರೆ ಯಾರೋ ವಾಂಟೆಡ್ಲಿ ಆ ಒಂದು ಮರದ ಬಾಗಿಲನ್ನು ಕ್ಲೀನಾಗಿ ಹೋಲ್ ಮಾಡಿದ್ದಾರೆ, ರೌಂಡಾಗಿ ಹೋಲ್ ಮಾಡಿದ್ದಾರೆ ಗೊತ್ತಾಗ್ತಿರುತ್ತೆ. ಆಗ ಅವ್ರೇನು ಮಾಡ್ತಾರೆ, ಒಂಥರ ಟಾರ್ಚ್ ಲೈಟ್ನ ತೊಗೊಂಡು ಸ್ಕ್ಯಾನ್ ಮಾಡ್ತಾರೆ, ಒಳಗಡೆ ಹಿಂಗೆ ಚೆಕ್ ಮಾಡ್ತಾರೆ. ಅವಾಗ ಅವ್ರಿಗೊಂದು ಟನಲ್ ಕಾಣುತ್ತೆ, ಒಂದು ಮೂಲೆಯಲ್ಲಿ ಒಂಥರ ಟನಲ್ ಥರ ಕಾಣುತ್ತೆ. ಆ ಟನಲಲ್ಲಿ ಅಲ್ಲಿಂದ ಒಬ್ರು ನೋಡ್ತಿರ್ತಾರೆ, ಅವರೇ ಡೇನಿಯಲ್ ಇಟ್ಲ್ಯಾಂಟ್. ಈ ಡೇನಿಯಲ್ ಇಟ್ಲ್ಯಾಂಟ್ ಯಾರಪ್ಪ ಅಂತಂದರೆ, ಈ ಟೀನಾಗೆ ಮತ್ತು ಡೇನಿಯಲ್ ಬಂದರು ಇಬ್ಬರು ಒಟ್ಟಿಗೆ ಸ್ಕೂಲ್ಗೆ ಹೋಗ್ತಿರ್ತಾರೆ, ಎಷ್ಟೋ ವರ್ಷ ಸ್ಕೂಲ್ಗೆ ಹೋಗ್ತಿರ್ತಾರೆ. ಡೇನಿಯಲ್ಗೆ ಟೀನಾ ಮೇಲೆ ಒಂದು ಲವ್ ಅಫೇರ್ ಅನ್ನೋದಿರುತ್ತೆ. ಒಂದಿನ ಪ್ರಪೋಸಲ್ ಕೂಡ ಮಾಡ್ತಾನೆ, ಬಟ್ ಟೀನಾ ಅದನ್ನು ರಿಜೆಕ್ಟ್ ಮಾಡ್ತಾರೆ. ಅವ್ರಿಗೆ ಗೊತ್ತು ಕೂಡ ಇರಲ್ಲ ಯಾರು ಡಿ ಡ್ಯಾನಿಯಲ್ ಅಂತ. ಇದೇ ಥರ ಒಂದು ಆರು ತಿಂಗಳಾಗುತ್ತೆ, ಒಂದು ವರ್ಷ ಕೂಡ ಆಗುತ್ತೆ. ಇದೇ ಮನಸ್ಸಲ್ಲಿ ಡ್ಯಾನಿಯಲ್ ಇಟ್ಕೊಂಡಿರ್ತಾನೆ. ಆವಾಗ ಟೀನಾಗೆ ಮತ್ತು ಕ್ಯಾರನ್ ಫ್ರಾಂಕ್ ಗೊತ್ತಿಲ್ಲ ಅವ್ರ ಮನೆಗೆ ಬಂದು ಅವ್ರು ಅವರೊಂದು ಗ್ರೌಂಡ್ ಫ್ಲೋರಲ್ಲಿ ಇರೋಕ್ಕೆ ಶುರು ಮಾಡ್ತಾನೆ. ಅವ್ರು ಮಾಡೋ ಎಲ್ಲ ಆ್ಯಕ್ಟಿವಿಟೀಸ್ ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಮನೇಲಿದ್ದರೂ ಕೂಡ, ಎಲ್ಲರೂ ಇದ್ದರೂ ಕೂಡ ಅವನು ಅವ್ರಿಗೆ ಗೊತ್ತಿಲ್ಲದೆ ಮೂವ್ ಮಾಡ್ತಾ ಇರ್ತಾನೆ. ಇದಾದಮೇಲೆ ಡೇನಿಯಲ್ನ ಪೊಲೀಸವ್ರು ಅರೆಸ್ಟ್ ಮಾಡ್ತಾರೆ. ಅದಾದಮೇಲೆ ಬೋವನ್ ಫ್ಯಾಮಿಲಿ ಕೂಡ ನಾರ್ಮಲ್ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಇದಾಗಿ ಡ್ಯಾನಿಯಲ್ಗೆ ಒಂದು ಹತ್ತು ವರ್ಷ, ಒಂದು ಹತ್ತು ಸಾರಿ ಹತ್ತು ವರ್ಷ ಅಲ್ಲ, ಒಂದು ಹತ್ತತ್ರ ಒಂದು ಹತ್ತು ತಿಂಗಳಾಗತ್ತೆ. ಆಮೇಲೆ ಬೇಲ್ ಸಿಗತ್ತೆ. ಮತ್ತೆ ಅವನೇನು ಮಾಡ್ತಾನೆ, ಬೇರೆ ಮನೆಗೆ ಅದೇ ಥರ ಮೂವ್ ಆಗ್ತಾನೆ, ಅಲ್ಲಿ ಬಚ್ಚಿಟ್ಕೊಂಡಿರ್ತಾನೆ. ಬಟ್ ಆ ಫ್ಯಾಮಿಲಿನ ಫೈವ್ ಮೆಂಬರ್ಸ್ ಇರ್ತಾರೆ ಫ್ಯಾಮಿಲಿಯಲ್ಲಿ, ಬಟ್ ತ್ರೀ ಮೆಂಬರ್ಸ್ನ ಸಾಯಿಸ್ಬಿಡ್ತಾನೆ, ತುಂಬ ಹಾರಿಬಲಾಗಿ ಸಾಯಿಸ್ತಾನೆ. ಮತ್ತೆ ಅವನು ಮತ್ತೆ ಜೈಲಿಗೆ ಹೋಗ್ತಾನೆ. ಇವತ್ತು ಕೂಡ ಅವನು ಜೈಲಲ್ಲೇ ಇದ್ದಾನೆ. ಇದು ಇವತ್ತಿನ ಸ್ಟೋರಿ. Thank you.